Hello ನಮಸ್ತೆ, ನೀವು ನೋಡ್ತಾ ಇದ್ದೀರಾ KFI Insider. ನಾನು ನಾಗಬಣ್ಣ ಮಾತಾಡ್ತೀನಿ. ಓಕೆ, ಇವತ್ತು ನಮ್ಮ ಜೊತೆ appa I love you ತಂಡದವರಿದ್ದಾರೆ. ನಾಯಕ ನಟ ಮತ್ತು ನಾಯಕ ನಟಿ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ಹಾಯ್ ಸರ್, ನಮಸ್ತೆ. ಸರ್, ಮೊದಲನೇದಾಗಿ appa I love you ಅಂದರೆ ಒಂದು ಎಮೋಷನ್. ಅಪ್ಪ ಅಂದರೆ ನಿಮಗೆ ನಿಮ್ಮ ಫಾದರ್ದು ಏನಾರು ಒಂದು ಮೂಮೆಂಟ್ ಹೇಳೋದಾದರೆ ಏನು ಹೇಳ್ತೀರಾ?
ಫನ್ನಿ ಇನ್ಸಿಡೆಂಟ್ ಹೇಳೋಣ. ಚಿಕ್ಕ ವಯಸ್ಸಲ್ಲಿ ಈಗ ಈ ಮಶ್ರೂಮ್ ಕಟ್ ಅಂತ ಬರೋದು ನೀವು ಕೇಳಿದರೆ ಗೊತ್ತಲ್ಲ, ಕಟಿಂಗ್ ಶಾಪ್ ಕರ್ಕೊಂಡು ಹೋಗ್ಬಿಟ್ಟು ಅಪ್ಪ ಅಥವಾ ತಾತ ಅಜ್ಜಿ ಅವರೇ ಕಟಿಂಗ್ ಮಾಡಿಸಿ ನೀಟಾಗಿ ತಲೆ ಬಾಚಿ ಕಳಿಸೋರು. ಸೊ ಸ್ಕೂಲಲ್ಲಿ ರೇಗಿಸ್ಬಿಟ್ಟಿದ್ರು ಅಂದ್ಬಿಟ್ಟು ನಾನು ಒಬ್ಬನೇ ಕಟಿಂಗ್ ಶಾಪ್ ನಡ್ಕೊಂಡು ಹೋಗ್ಬಿಟ್ಟು ಮಶ್ರೂಮ್ ಕಟ್ ಅಂತ ಮಾಡಿಸ್ಕೊಂಡು ಬಂದ್ಬಿಟ್ಟಿದ್ದೆ. ಅಪ್ಪ ಸಂಜೆ ಆಫೀಸ್ ಬರೋ ಟೈಮಿಗೆ ಬಚ್ಚಿಟ್ಕೊಂಡಿದ್ದೆ. ಆದರೂ ಏನಕ್ಕೋ ಕರೆಯೋಕ್ಕೆ ಕರೆದ್ರು, ಮುಂದೆ ಹೋದೆ, ನೋಡಿ ಬಾಯ್ಲಿ ಅಂತ ಹೇಳಿದ್ರು. ಆ ಕಡೆ ತಿರುಗು ಅಂತೇಳಿ ಎಗ್ಗರಿಸಿ ಎದೆ ಹೋಗಿ ಆಚೆ ಡೋರಿಂದ ಆಚೆ ಬಿದ್ದು ಹೋಗ್ಬಿಟ್ಟಿದ್ದೆ. ಇದೊಂದು ಫನ್ನಿ ಇನ್ಸಿಡೆಂಟ್ ನನ್ನ ತಂದೆ ಜೊತೆ ಅಂತ ನಾನು ಹೇಳ್ಬೋದು.
ನಿಮಗೆ ನಿಮ್ಮ ತಂದೆ ಜೊತೆ ಯಾವ್ದಾರ ಒಂದು ಇನ್ಸಿಡೆಂಟ್ ಫನ್ ಆಗಲಿ ಒಂದು ಎಮೋಷನಲ್ ಆಗಲಿ ಹೇಳೋದಾದರೆ?
ಸಾರಿ, ನನಗೆ ತಂದೆ ಇಲ್ಲ. ಸೊ ನಾನು ಮೇ ಬಿ ಒಂದು ವರ್ಷ ಇದ್ದಾಗಲೇ ನನ್ನ ತಂದೆ ಬಿಟ್ಟೋಗಿದ್ದು. ಸೊ ನನಗಷ್ಟು ಇನ್ಸಿಡೆನ್ಸ್ ಯಾವುದು ಗೊತ್ತಿಲ್ಲ. ಬಟ್ ಅಮ್ಮ ಹೇಳೋ ಪ್ರಕಾರ ಮಕ್ಳಿಗೆ ಹೆಂಗೆ ಮಲಗಿಸ್ತಾರೆ ಗೊತ್ತಲ್ವ, ಅಂದರೆ ಊಟ ಮಾಡುವಾಗ ಕಾಲನ್ನ ಸ್ಟ್ರೇಟ್ ಮಾಡಿಬಿಟ್ಟು ತೊಡೆ ಮೇಲೆ ಮಲಗಿಸ್ಕೊಂಡು ಊಟ ಮಾಡಿಸೋದು. ಸೊ ನಾನು ಊಟ ಮಾಡ್ತಾ ಇರಲಿಲ್ಲ ಅಂತ ಅಂದ್ಬಿಟ್ಟು ಪಕ್ಕದಲ್ಲಿ ಕೋಲಿಟ್ಕೊಳ್ಳೋರು. ಕೋಲಿಂಗ್ ಅಂತ ಅಂದಾಗ ಸೌಂಡ್ಗೆ ಬೆಚ್ಚ ಬೀಳ್ಬಿಟ್ಟು ಆ ಅಂತೀವಲ್ವ, ಆವಾಗ ಮೂಗಿಟ್ಕೊಟ್ಬಿಟ್ಟು ಆ ಅಂದಿದ ತಕ್ಷಣ ರಾಗಿ ಸರಿ ಹಾಕ್ಬಿಡೋದು. ಸೊ ಈ ಥರ ಬೆಳೆಸಿದಂತ ಗೊತ್ತಷ್ಟೇ.
ಸೊ ಆ್ಯಂಡ್ ಸರ್, ನೀವು ಜಿಮ್ ಟ್ರೈನರ್ ಆಗಿದ್ರಿ. ಸೊ ಜಿಮ್ ಟ್ರೈನರ್ ಆಗಿದ್ದರಿಂದ ಇವಾಗ ಸಿನಿಮಾಕ್ಕೆ ಯಾವ ಥರ ಮುಂಚೆನೇ ಏನಾರು ಮಾಡ್ಬೇಕು ಅಂದ್ಕೊಂಡಿದ್ರ? ಮತ್ತು ಜೂನಿಯರ್ ಪ್ರೇಮ್ ಸರ್ ಅಂತ ಬೇರೆ ಅಂತಿದ್ರು ಎಷ್ಟೊಂದು ಜನ, ಏನು ಹೇಳ್ತೀರಿ ಅದಕ್ಕೆ?
ಸೊ ಸಿನಿಮಾ ಹೌದು, ನಾನು ಹೇಳ್ದಾಗೇ ಚಿಕ್ಕ ವಯಸ್ಸಲ್ಲಿ ಉಪ್ಪಿ ಸರ್ ಜೊತೆ ಒಂದು ಸಿನಿಮಾ ಮಾಡಿದ್ದೆ. ಅದಾದಮೇಲೆ ಅಷ್ಟು ಸಿನಿಮಾ ಟಚ್ ಇದ್ದಿಲ್ಲ. ಪ್ರೇಮ್ ಸರ್ ಪರಿಚಯ ಆದಮೇಲೆ ನನ್ನಲ್ಲಿರೋ ಇಂಟ್ರೆಸ್ಟ್ ನೋಡಿ ಅವರೇ ನನಗೆ ಸಪೋರ್ಟ್ ಮಾಡಿ ಪುಷ್ ಮಾಡಿ, ಇಲ್ಲ ನೀನು ಮಾಡ್ಬೋದು ಮಾಡು ಸಿನಿಮಾ ಅಂತ ಹೇಳಿ ಈ appa I love you cinema ಅವ್ರ ಕಡೆಯಿಂದಲೇ ನನಗೆ ಚಾನ್ಸ್ ಸಿಕ್ಕಿದ್ದು. ಅದಾದಮೇಲೆ appa I love you cinema ಮೊದಲನೇ ಸಿನಿಮಾ ಅಂತಲೇ ಹೇಳ್ಬೋದು.
ಸರ್, ಇವಾಗ ಮೇಡಮ್ ನಿಮಗೆ ಯಾವ ಥರ ಚಾನ್ಸ್ ಸಿಕ್ತು ಇದು? ಮುಂಚೆನೇ ಯಾವ್ದಾರು ಸಿನಿಮಾ ಮಾಡಿದ್ರ, ಹೆಂಗೆ ಹುಡ್ಕೊಂಬಂತೆ?
ಸೊ ನಂದು ಫಸ್ಟ್ ಮೂವಿ ಬಂದು ವಾಸಂತಿ ನಲಿದಾಗ ಅಂತ. ಅದು 2022 ಅಲ್ಲಿ ಡಿಸೆಂಬರ್ ಟೈಮಲ್ಲಿ ರಿಲೀಸ್ ಆಗಿತ್ತು. ಸೊ ಅದೇ ಟೈಮಲ್ಲಿ ಇವರು ಹೀರೋಯಿನ್ ಸರ್ಚಲ್ಲಿದ್ದರು. ಸೊ ಅವರು ನನ್ನ ಪರ್ಫಾರ್ಮೆನ್ಸ್ ನೋಡಿ ಓಕೆ ಇವ್ರನ್ನ ಕಾಸ್ಟ್ ಮಾಡಬಹುದು ಅಂತ ನನ್ನ ಕಾಸ್ಟ್ ಮಾಡಿದ್ದು. ಸೊ ಹೀಗೆ ಡೈರೆಕ್ಟ್ರನ್ನ ಹೋಗಿ ಕೇಳಿದರು, ಹೆಂಗೆ ಪರ್ಫಾರ್ಮ್ ಮಾಡ್ತಾರೆ ಅಂತೆಲ್ಲ, ಹೆಂಗಿರ್ತಾರೆ ಸೆಟ್ಟಲ್ಲಿ ಅಂತೆಲ್ಲ. ಸೊ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಅವ್ರ ಕಡೆಯಿಂದ, ಅದಕ್ಕೆ ನನ್ನ ಕಾಸ್ಟ್ ಮಾಡಿದರು.
ಸರ್, ತಂದೆ ಮೇಲೆ ತುಂಬ ಸಿನಿಮಾಸ್ ಬಂದಿದ್ದಾವೆ. ಈ ಸಿನಿಮಾದಲ್ಲಿ ಯಾವುದು ಏನು ಸ್ಪೆಷಲ್ ಆಗಿದೆ ಅಂತ ಎಲ್ಲ ಸಿನಿಮಾಸ್ಗಳು ಕಂಪೇರ್ ಮಾಡಿದ್ರೆ?
ಸಿನಿಮಾದಲ್ಲಿ ಕಂಪೇರ್ ಮಾಡಿದ್ರೆ ಕೆಲವೊಂದು ಸೀನ್ ಸ್ಪೆಷಲ್ ಇರ್ಬೋದು ಅಥವಾ ಒಂದು 4 ಸೀನ್ ಸ್ಪೆಷಲ್ ಇರ್ಬೋದು. ಇದರಲ್ಲಿ ಕಂಪ್ಲೀಟ್ ಸಿನಿಮಾ ಟೈಟಲ್ ಹೇಳ್ದಂಗೆ appa I love you complete ಸಿನಿಮಾನೇ special ಆಗಿದೆ. ಪ್ರತಿಯೊಂದು ಸೀನ್ ಆಗಿರ್ಬೋದು, ಹೋಲ್ ಕತೆ. ಸೊ ಖಂಡಿತ ಆಡಿಯನ್ಸ್ ಬಂದರೆ ಏನೋ ಒಂದು ತೊಗೊಂಡೇ ಆ ಸಿನಿಮಾಯಿಂದ ಆಚೆ ಹೋಗೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮ್ಯಾಮ್, ನೀವು ಹೇಳಿ, ನಿರ್ದೇಶಕರ ಬಗ್ಗೆ ಯಾವ ಥರ ಬಂದು ನಿಮ್ಗೆ ಅಪ್ರೋಚ್ ಮಾಡಿದ್ರು, ಇದರಲ್ಲಿ ಯಾವ ಥರ ತಗೊಂಡೋಗಿದ್ದಾರೆ ಸಿನಿಮಾನ?
ನನಗೆ ಬಂದು ಅಪ್ರೋಚ್ ಮಾಡಿದ್ದು ಅಂತಂದರೆ ನನಗೆ ಕಾಲ್ ಬಂದಿತ್ತು ಅವ್ರ ಕಡೆಯಿಂದ.
ಈ ಥರ ಒಂದು ಮೂವಿ ಮಾಡ್ತಾಯಿದ್ದೀವಿ, ಇಂಟ್ರೆಸ್ಟ್ ಇದೆಯಾ ಅಂತ ಅಂದರು. ಅಫ್ಕೋರ್ಸ್.
ಸಿನಿಮಾ ಯಾಕೆ ತೊಗೊಂಡೋಗಿದ್ದಾರೆ ಅಂತ ನಿರ್ದೇಶಕರು ಸಿನಿಮಾನ ಯಾವ ಥರ ಜರ್ನಿ ತೊಗೊಂಡು ಹೋದ್ರು ಅಂತ?
ಅದು ಅನ್ಎಕ್ಸ್ಪ್ಲೈನಬಲ್. ಲೈಕ್ ಎಷ್ಟು ಚೆನ್ನಾಗಿ ತೊಗೊಂಡೋಗಿದ್ದಾರೆ ಅಂದರೆ, ಸ್ಪೆಷಲಿ ಕ್ಲೈಮ್ಯಾಕ್ಸ್ ನೀವು ನೋಡಿದ್ರೆ ನೀವು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ ಮೇ ಬಿ ಈ ಥರ ಕ್ಲೈಮ್ಯಾಕ್ಸ್ ಇರುತ್ತೆ ಅಂತ. ಅದು ಹೇಳೋಕ್ಕೂ ಆಗಲ್ಲ, ಅಷ್ಟು ಚೆನ್ನಾಗಿ ತೊಗೊಂಡೋಗಿದ್ದಾರೆ. ನನ್ನ ಪಾತ್ರ ಅಂತೂ ಮಲ್ಟಿಪಲ್ ಶೇಡ್ಸಲ್ಲಿ ಹೋಗುತ್ತೆ. ನನಗೂ ಅಷ್ಟೇ ಅಷ್ಟೇ ತಿದ್ದಿ ತೀಡಿ ಹೀಗೆ ಮಾಡಬೇಕು, ಹೀಗೆ ಮಾಡಬೇಕು, ವಾಯ್ಸ್ ಟೋನ್ ಹೀಗೆ ಬರಬೇಕು ಅಂತೆಲ್ಲ ನನಗೆ ತುಂಬ ಚೆನ್ನಾಗಿ ಹೇಳ್ಕೊಟ್ಟು ಮಾಡಿಸಿರೋವಂಥದ್ದು. ಸೊ ತುಂಬ ಚೆನ್ನಾಗಿದೆ ಜರ್ನಿ. ಸ್ಟಾರ್ಟಿಂಗಿಂದ ಎಂಡ್ವರೆಗೂ ನಿಮಗೆ ಹೆಂಗೆ ಹೋಗುತ್ತೆ ಅಂತ ಗೊತ್ತಾಗಲ್ಲ. ತುಂಬ ಕಡೆ ಅಳ್ತೀರಾ, ತುಂಬ ಕಡೆ ನಗ್ತೀರಾ. ಎಸ್ಪೆಷಲಿ ಇಲ್ಲಿ ಬರೀ ಜಸ್ಟ್ ಅಪ್ಪ ಅಂತ ಬರಲ್ಲ, ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ನಿಮಗೆ ಸಿಗುತ್ತೆ. ಫ್ರೆಂಡ್ಶಿಪ್ದಾಗಿರ್ಬೋದು, ಅಪ್ಪ ಏಜಲ್ಲಿರೋ ಫ್ರೆಂಡ್ಶಿಪ್ದಾಗಿರ್ಬೋದು. ಸೊ ಕಂಪ್ಲೀಟಾಗಿ ನಿಮ್ಗೆ ಲವ್ ಸ್ಟೋರಿ ಸಿಗುತ್ತೆ, ಫನ್ ಎಲಿಮೆಂಟ್ಸ್ ಇದೆ, ಕೋಪ ಮಾಡ್ಕೊಳ್ಳೋದು, ನಿಮ್ಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ ಮೇ ಬಿ ಮೂವಿ ನೋಡಿದ್ರೆ. ಅಷ್ಟೇ ಅಳ್ತೀರಾ ಕೂಡ, ನೀವು ಎಷ್ಟು ಕೋಪ ಮಾಡ್ಕೊತೀರಾ ಅಷ್ಟೇ ಅಳ್ತೀರಾ ಕೂಡ. ಸೊ ಅಷ್ಟೇ ಖುಷಿ ಪಡ್ತೀರಾ, ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಂತೂ ಅಷ್ಟೇ ಖುಷಿ ಪಡ್ತೀರಾ. ಮೇ ಬಿ ಈ ಥರ ಕ್ಲೈಮ್ಯಾಕ್ಸ್ ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಅಷ್ಟು ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ.
ಸೊ ಇನ್ನೊಂದು ಇದನ್ನ ಫಿಲಮ್ ಕೂಡ ಪ್ರೇಮ್ ಸರ್ ಕೊಡಿಸಿರೋದು ಅಂದರೆ, ಮತ್ತು ಇವಾಗ ಇದರಲ್ಲಿ ಪ್ರೇಮ್ ಸರ್ ಕೂಡ ಮಾಡಿದ್ದಾರೆ ಒಂದು ಅಪಿಯರೆನ್ಸ್, ಅದೆಷ್ಟು ಪ್ಲಸ್ ಆಯಿತು, ಯಾವ ಥರ ಕೊಡಿಸಿದ್ರು, ನಿಮಗೆ ಮತ್ತು ಪ್ರೇಮ್ ಸರ್ಗೆ ಏನು ರಿಲೇಷನ್ ಅಂತ ಒಂದು?
ಹೌದು ಸರ್, ನನಗೆ ರಿಲೇಷನ್ನು ಬೈ ಬ್ಲಡ್ ಅಲ್ಲ, ಬೈ ಹಾರ್ಟ್. ನನಗೆ ಅಣ್ಣ ಅಂತ ಹೇಳ್ಬೋದು, ಫ್ರೆಂಡ್ ಅಂತ ಹೇಳ್ಬೋದು, ವೆಲ್ ವಿಷರ್ ಅಂತ ಹೇಳ್ಬೋದು. ಬ್ಯಾಕ್ ಸಪೋರ್ಟ್ ನನಗೆ ಹೆಂಗೆ ನಿಂತಿದ್ರು, ಇಡೀ ತಂಡಕ್ಕೆ ಬ್ಯಾಕ್ ಸಪೋರ್ಟ್ ಆಗಿ ಇಲ್ಲಿವರೆಗೂ ಇವತ್ತವರೆಗೂ ನಿಂತಿದ್ದಾರೆ. ಅವ್ರಿಗೆ I am grateful and thank you.
Sir, ಕೊನೆಯದಾಗಿ ಸಿನಿಮಾ ಬಗ್ಗೆ ಹೇಳಿದ್ರೆ ಏಪ್ರಿಲ್ 12ನೇ ತಾರೀಕು ರಿಲೀಸ್ ಆಗ್ತಾ ಇದೆ, ಏನು ಹೇಳ್ತೀರಾ ಸರ್ ನೋಡೋದಂಥ ಪ್ರೇಕ್ಷಕರಿಗೆ?
ಕಂಟೆಂಟ್ ಸಿನಿಮಾ ಕೊಡಿ, ಕಂಟೆಂಟ್ ಸಿನಿಮಾ ಕೊಡಿ ಅಂತ ಪ್ರೇಕ್ಷಕರು ಕೇಳ್ತಾನೆ ಇದ್ದಾರೆ. ಇದೊಂದು ಅದ್ಭುತವಾದ ಕಂಟೆಂಟ್ ಇರುವಂಥ ಸಿನಿಮಾ. ಈ ಸಿನಿಮಾದಲ್ಲಿ ಕಥೆನೇ ಹೀರೋ. ಫ್ಯಾಮಿಲಿ ಸಮೇತ ಬನ್ನಿ, ಸಿನಿಮಾ ನೋಡಿ ಏಪ್ರಿಲ್ 12ಕ್ಕೆ ಆಶೀರ್ವಾದ ಮಾಡಿ. ಖಂಡಿತ ಡಿಸಪಾಯಿಂಟ್ಮೆಂಟು ಆಗಲ್ಲ ಈ ಸಿನಿಮಾ ನೋಡಿದ್ರೆ, ಎಲ್ಲೂ ಬೋರು ಆಗಲ್ಲ. ಅಷ್ಟು ಒಳ್ಳೆ ಸಬ್ಜೆಕ್ಟ್ ಇರುವಂಥ ಸಿನಿಮಾ. ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೇನೆ.
ಮ್ಯಾಮ್, ನೀವು ಕೊನೆಯದಾಗಿ ಸಿನಿಮಾ ಬಗ್ಗೆ ಹೇಳಿದ್ರೆ ಏನು ಹೇಳ್ತೀರಿ?
ಏಪ್ರಿಲ್ 12 ರಿಲೀಸ್ ಆಗ್ತಾಯಿದೆ. ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು ಇಷ್ಟೇ, ಪ್ರತಿಯೊಬ್ಬರು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದಾರೆ ಕನ್ನಡ ಫಿಲಮ್ನ ಪ್ಲೀಸ್ ಥಿಯೇಟ್ರಿಗೆ ಬಂದು ನೋಡಿ ಅಂತ. ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು ಇಷ್ಟೇ, ಪ್ಲೀಸ್ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. Because ಒಂದೊಳ್ಳೆ ಕಂಟೆಂಟ್ ಅಂತೂ ನೀವು ಮಿಸ್ ಮಾಡ್ಕೊಂಡೇ ಮಾಡ್ಕೊತೀರಾ. ನೀವು ಇದನ್ನೇನಾದರೂ ಥಿಯೇಟ್ರಲ್ಲಿ ಮಿಸ್ ಮಾಡಿಕೊಂಡ್ರೆ. ಅಷ್ಟು ಚೆನ್ನಾಗಿದೆ ಕಂಟೆಂಟು. ಸೊ ಕಂಟೆಂಟೇ ಹೀರೋ ಇಲ್ಲಿ. ನಾನು ಹೀರೋಯಿನು, ಇವ್ರು ಹೀರೋ ಎಲ್ಲ ಏನೋ ಅಂತ ಇಲ್ಲ, ಕಂಟೆಂಟೇ ಹೀರೋ ಪಾತ್ರನ ನಿಭಾಯಿಸ್ತಾ ಇದೆ. ಸೊ ಪ್ಲೀಸ್ ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ. Thank you.
Thank you sir.
Thank you.
Thank you ma'am.
ನಮಸ್ತೆ.
ಎಸ್, ಹೇಗಿದ್ದೀರಾ?
ತುಂಬ ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಸೂಪರ್. ಎಸ್ ಮ್ಯಾಮ್, ನೀವು?
First class.
Appa I love you ಅಂದ್ರೆ ನಿಮಗೆ ನಿಮ್ಮ ಅಪ್ಪ ನೆನಪಾಗ್ತಾರಾ ಅಥವಾ ಈ ಸಿನಿಮಾ ನೋಡಿದವ್ರಿಗೆ ಅವ್ರ ಅಪ್ಪ ಕನೆಕ್ಟ್ ಆಗ್ತಾರೆ?
ನಮಗೂ ನಮ್ಮ ಅಪ್ಪಂದಿರು ನೆನಪಾಗ್ತಾರೆ, ನಮ್ಮ ಮಕ್ಕಳಿಗೂ ನಮ್ಮ ಅಪ್ಪಂದಿರು ನಾನು ನೆನಪಾಗ್ತೀನಿ. ಆ್ಯಂಡ್ ಸಿನಿಮಾ ನೋಡಿದವ್ರಿಗೂ ಸಹ ಅವ್ರ ಅಪ್ಪಂದಿರು ಡೆಫಿನೆಟ್ ಆಗಿ ನೆನಪಾಗ್ತಾರೆ.
Madam, Appa I love you ಅಂದ ತಕ್ಷಣ ಮೊದಲು ನೀವು ಕಾಶಿನಾಥ್ ಸರ್ ನೆನಪು ಬರ್ತೀರ, ನಿಮ್ಮ ಸಾಂಗ್ ನೆನಪಾಗುತ್ತೆ. ಸೊ ಅದೇ ಟೈಟಲ್ ಸಿನಿಮಾ ಬರ್ತಾ ಇದೆ, ಆ ಸಿನಿಮಾದಲ್ಲಿ ನೀವು ಆಕ್ಟ್ ಮಾಡ್ತಾ ಇದ್ದೀರಾ. ಸೊ ಹೆಂಗ್ ಅನ್ಸುತ್ತೆ ಅಂತ?
ತುಂಬ ಲಕ್ಕಿ ಅಂತ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಒಂಥರ ಎಕ್ನಾಲೇಜ್ಮೆಂಟ್ ಅದು. ಕೆಲಸ ಮಾಡಿದ್ದೀರಾ, ಸಿನಿಮಾ ನಟಿ ಅಂತ ನಾವು ಗುರ್ತು ಹಿಡಿತೀವಿ, ನಿಮ್ಮ ಎಕ್ಸಿಸ್ಟೆನ್ಸ್ ಬಗ್ಗೆ ನಮಗೊಂದು ತಿಳಿವಿದೆ. ಸೊ ಈ ಥರದ್ದೆಲ್ಲ ಎಕ್ನಾಲೇಜ್ಮೆಂಟ್ ಸಿಕ್ಕಿದಾಗ ಇನ್ನೂ ಕೆಲಸ ಮಾಡಬೇಕು ಅಂತ ಒಂದು ಅನಿಸುತ್ತೆ. ಸೊ ಲಕ್ಕಿ ಅಂತ ಫೀಲ್ ಆಗುತ್ತೆ.
ಸರ್, ಈ ಸಿನಿಮಾದಲ್ಲಿ ಸಪೋರ್ಟಿಂಗ್ ರೋಲ್ ತರ ಬರುತ್ತಾ? ಏನಿರುತ್ತೆ? ನೀವು ನಾವು ಟ್ರೈಲರ್ ನೋಡಿದ್ವಿ.
ಒಂದು ಸಪೋರ್ಟಿಂಗ್ ಅಂತಾನೆ ಹೇಳ್ಬೋದು, ಒಂದು ಮುಖ್ಯ ಪಾತ್ರ ಅಂತಾನೆ ಹೇಳ್ಬೋದು sir. But main hero heroine ಆಗಿ ಸಂಜಯ್ ಮತ್ತೆ ಜೀವಿತ ಅವರಿದ್ದಾರೆ. ಇವರು ಮುಖ್ಯ ಪಾತ್ರದಲ್ಲೇ ಬರ್ತೀವಿ. ಒಂದು ಕೀ ಪಾಯಿಂಟ್ ಆಗಿರುತ್ತೆ ಸಿನಿಮಾಗೆ.
ಮೇಡಮ್, ನಿಮ್ಮ ರೋಲ್ ಹೇಗಿರುತ್ತೆ?
ಸರ್ ಹೇಳ್ದಾಗೆ ನಂದು ಕೂಡ ಇಂಪಾರ್ಟೆಂಟ್ ಪಾತ್ರ. ಸರ್ ಜೊತೆ ಸ್ಕ್ರೀನ್ ಸ್ಪೇಸ್ನ ಶೇರ್ ಮಾಡುವಂಥ ಒಂದು ಅವಕಾಶ, ನಾನಿ ಸರ್ ಜೊತೆ ಒಂದು ತೆರೆನ ಹಂಚ್ಕೊಳ್ಳುವಂಥ ಒಂದು ಅವಕಾಶ. ಸೊ ತುಂಬ ಒಳ್ಳೆ ಪವರ್ಫುಲ್ ಡೈಲಾಗ್ಸ್ ಇದೆ. ಸೊ ಕ್ಲೈಮ್ಯಾಕ್ಸ್ ಸೀಕ್ವೆನ್ಸಲ್ಲಿ ನಾವು ಬರ್ತೀವಿ. ತುಂಬ ಇಂಪಾರ್ಟೆಂಟ್ ಕ್ಲೈಮ್ಯಾಕ್ಸ್ ಇದು. I think ತುಂಬ ಜನ ಕನೆಕ್ಟ್ ಆಗುವಂಥದ್ದು. ಆಮೇಲೆ ಕ್ಲೈಮ್ಯಾಕ್ಸ್ಗೋಸ್ಕರನೇ ಫ್ಯಾಮಿಲಿ ಪದೇ ಪದೇ ಬಂದು ಸಿನಿಮಾ ಥಿಯೇಟರಿಗೆ ಬಂದು ನೋಡುವಂಥ ಸಿನಿಮಾ.
ಸರ್, ಈ ಸಿನಿಮಾ ಟೀಮ್ ಜೊತೆ ನಾವು ನೋಡಿದಾಗ ಬಿಗಿನಿಂಗ್ ಇಂದಾನು ನೀವಿದ್ರಿ, ಮುಹೂರ್ತಕ್ಕೂ ಬಂದಿದ್ರಿ. ಸೊ ಅಲ್ಲಿಂದ ಟ್ರಾವೆಲ್ ಮಾಡ್ತಿದ್ದೀರಾ. ಸೊ ಫೈನಲ್ ಆಗಿ ಸಿನಿಮಾ ಹೆಂಗ್ ಬಂದಿದೆ, ನಿಮ್ಗೆ ತೋರಿಸಿದ್ರ ಟೀಮು ಹೆಂಗ್?
ನೋಡಿದ್ವಿ ಸರ್, ಪೂರ್ತಿ ಸಿನಿಮಾ ನೋಡಿದ್ವಿ. ಮೊನ್ನೆ ಸೌಂಡ್ ಎಲ್ಲ ಚೆಕ್ ಮಾಡಬೇಕಾಗಿತ್ತು. ಸೊ ಹಾಗಾಗಿ ಥಿಯೇಟ್ರಲ್ಲಿ ನೋಡಿದ್ವಿ. ಚೆನ್ನಾಗಿ ಬಂದಿದೆ, ಒಳ್ಳೆ ಕಂಟೆಂಟ್ ಇರುವಂಥ ಸಿನಿಮಾ. ಸೊ ಎಲ್ಲರೂ ಮಕ್ಕಳು ಅವ್ರ ತಂದೆ ರೀತಿಯಲ್ಲಿ ಬಂದು ನೋಡುವಂಥ cinema, content oriented cinema.
Madam, ನೀವೇನಾದ್ರೂ ನೋಡಿದ್ರ ಅಥವಾ ಟ್ರೈಲರ್ ನೋಡಿರ್ತೀರಾ? ಸೊ ಹೇಗೆ?
ಹೌದು, ಡಬ್ಬಿಂಗ್ ಟೈಮಲ್ಲಿ ನೋಡಿದೆ. ಮತ್ತು ನನಗೂ ತುಂಬ ಜೆನ್ಯೂನ್ಲಿ ಅನ್ಸೋದೇನಪ್ಪ ಅಂತ ಹೇಳಿದ್ರೆ, ಈಗಿನ ಬ್ಯುಸಿ ಸ್ಕೆಡ್ಯೂಲ್ಗೆ ಎಸ್ಪೆಷಲಿ ಈ ಸಮ್ಮರ್ ಟೈಮಲ್ಲಿ ಮನೆಯಿಂದ ಹೊರಗಡೆ ಬರೋದೇ ಎಷ್ಟೋ ಜನರಿಗೆ ಕಷ್ಟ ಆಗಿದೆ. ಸೊ ಈಗ ಸಮ್ಮರ್ ವೆಕೇಶನ್ ಆಗಿರೋದ್ರಿಂದ ಎಲ್ಲ ತಂದೆಂದರು ಮನೇಲಿರೋ ಹೆಂಡತಿ ಮಕ್ಕಳನ್ನ ಎಲ್ಲರೂ ಹೊರಗೆ ಕರ್ಕೊಂಡು ಹೋಗ್ಬೇಕು, ಈ ಥರ ಒಂದು ಸಿನಾರಿಯೋ ಇರಬೇಕಾದ್ರೆ I think theatre is one of the best experience ಎಲ್ರಿಗೂ. ಸೊ ಎಷ್ಟು ಅಂತ OTT ನೋಡೋದು, ಎಷ್ಟು ಅಂತ ಮನೆ ಕೂತ್ಕೊಂಡು ಸಿನಿಮಾ ನೋಡೋದು. ಸೊ ಫಾರ್ ಅ ಚೇಂಜ್ ಥಿಯೇಟರ್ಗೆ ಬಂದುಬಿಟ್ಟು ಮೊದಲು ಯಾವ ಥರ ಪಾಪ್ಕಾರ್ನ್ ತೊಗೊಂಡು ಸಿನಿಮಾನ ಎಂಜಾಯ್ ಮಾಡ್ತಾಯಿದ್ರು, ಆ ಕಂಪ್ಲೀಟ್ ಆ ಸಿನಿಮಾ ಎಕ್ಸ್ಪೀರಿಯನ್ಸ್ ಮತ್ತೆ ಎಲ್ಲರೂ ಪಡ್ಕೊಳ್ಳುವಂಥ ಸಿನಿಮಾ ಇದು. ಸೊ I think perfect ಟೈಮ್ಗೆ ರಿಲೀಸ್ ಆಗ್ತಾ ಇದೆ. ಯಾಕಂದರೆ ಮಕ್ಳಿಗೆ ಎಲ್ರಿಗೂ ಸಮ್ಮರ್ ವೆಕೇಶನು. ಸೊ ಫ್ಯಾಮಿಲಿ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ನೋಡೋದು. ಎಸ್ಪೆಷಲಿ ನನ್ನ ದೊಡ್ಡಮ್ಮ ಹೈದರಾಬಾದಿಂದ ಬರ್ತಾ ಇದ್ದಾರೆ ಫಸ್ಟ್ ಡೇ ಫಸ್ಟ್ ಶೋಗೆ.
ಸರ್, ಈಗ ನವಡೇಸ್ ಅಂದ್ರೆ ಬೀಯಿಂಗ್ ಎ ಫಾದರ್ ನೀವು ಆಕ್ಚುಲಿ ಮಕ್ಕಳು ಮತ್ತೆ ತಂದೆಯ ಸಂಬಂಧ ಹೇಗಿರ್ಬೇಕು ಸರ್ ನಿಮ್ಮ ಪ್ರಕಾರ? ಈಗಿನ ಜನರೇಷನ್ ಏನು ಹೇಳ್ತೀರಾ?
ಸರಿ, ಏನಂದ್ರೆ ಮಕ್ಕಳ ಬಗ್ಗೆ ಹೇಳ್ಬೇಕಂದ್ರೆ ಅವ್ರನ್ನ ನೋಡಿ ನಾನು ತುಂಬ ಕಲಿತಾ ಇದ್ದೀನಿ ಸರ್. ಯಾಕಂದ್ರೆ ಇವತ್ತು ಅವರು ನಮಗೆ ತಂದೆ ತಾಯಿ ಥರ ಕಾಣಿಸ್ತಾರೆ. Because ಏನಂದ್ರೆ ನನ್ನ ಮಕ್ಕಳು ನನಗಿಂತ ಒಳ್ಳೆಯವರು, ನನಗಿಂತ ಬುದ್ಧಿವಂತರು, ನನಗಿಂತ ಡೆಡಿಕೇಟೆಡ್. ಸೊ ಎಲ್ಲ ವಿಚಾರದಲ್ಲಿ, ಕೆಲವೊಂದು ವಿಚಾರದೆಲ್ಲ ನೋಡಿದಾಗ ಹೌದಲ್ವಾ, ಇವರಿಂದ ಕಲಿಯೋದು ನನಗೆ ಎಷ್ಟೊಂದಿದೆ ಅಂತ ಅನ್ನಿಸ್ತು. ಅವ್ರ ಮುಂದೆ ನಾನು ಮಗು ಆಗಿರುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಆ ಇಬ್ಬರು ಮಕ್ಕಳು ನನಗೆ ತಂದೆ ತಾಯಿ ಥರ, ಅವರಿಂದ ನಾನು ಕಲಿತಾ ಇದ್ದೀನಿ ಸಾಕಷ್ಟು. ಸೊ ಇದು ಎಲ್ಲರಲ್ಲೂ ಬರಬೇಕು. ಅಂದರೆ ಕೆಲವೊಂದು ಮನೆಗಳಲ್ಲಿ ನಾನು ನೋಡಿದ್ದೀನಿ, ಸೊ ಮಕ್ಕಳ ಮೇಲೆ ದಬ್ಬಾಳಿಕೆ ಮಾಡೋದು, ದೌರ್ಜನ್ಯ ಮಾಡೋದು, ಅದೆಲ್ಲ ಮಾಡಿದಾಗ ಏನಾಗುತ್ತೆ, ಒಂದು ರೈವಲ್ರಿ ಬೆಳ್ಕೊಂಡೋಗುತ್ತೆ ಹೊರತು ಯಾವತ್ತು ನಾವು ಮಕ್ಕಳ ಜೊತೆ ಮಕ್ಕಳಾಗಿ ಬೆರೀತಾ ಹೋಗ್ತೀವಿ, ಅವರಿಂದ ಕಲಿಯುವಂಥ ವಿಷಯಗಳು ಸಾಕಷ್ಟು ಇರ್ತವೆ. ಆ ಒಂದು ಕಲಿಯೋ ಪ್ರಾಸೆಸ್ಸಲ್ಲಿ ನಾನಿದ್ದೀನಿ.
ಓಕೆ, ನಿಮ್ಮ ಬಾಲ್ಯದ ನೆನಪಿಸ್ಕೊಳ್ಳೋದಿಲ್ಲ, ತಂದೆ ಅಥವಾ ತಾಯಿ ಜೊತೆ ಯಾವ ರೀತಿಯಾದ ಬಾಂಡಿಂಗ್ ಇತ್ತು ಸರ್?
ಅಂದರೆ ಬಾಲ್ಯದಲ್ಲಿ ಅಂದರೆ ನಮಗೆ ಸಣ್ಣ ವಯಸ್ಸಲ್ಲೇ ನಮಗೆ ದುಡಿಯೋದನ್ನ ಕಲಿಸ್ಬಿಟ್ರು ನಮ್ಮ ತಂದೆ ತಾಯಿಗಳು. ನಾವು ಬೀದಿನಲ್ಲಿ ಹೆಚ್ಚಿಗೆ ಎಷ್ಟು ಆಟ ಆಡಿದ್ದೀವಿ ಅಷ್ಟೇ ನನ್ನ ತಂದೆ ತಾಯಿ ಅವ್ರ ಜೊತೆನಲ್ಲಿ ಕರ್ಕೊಂಡೋಗಿ ನಮ್ಮ ಕೆಲಸ ಮಾಡೋದನ್ನ ಕಲ್ಸ್ಕೊಟ್ರು. ಅವಾಗ್ಲಿಂದನೇ ನಮ್ಗೆ ದುಡಿಯೋದನ್ನ ಕಲ್ಸ್ಕೊಟ್ರು. ಸೊ ಹಾಗಾಗಿನೇ ಇವತ್ತು ಎಷ್ಟೇ ಲೈಫಲ್ಲಿ ಸ್ಟ್ರಗಲ್ ಬಂದರು, ಏನೇ ಕಷ್ಟಗಳು ಬಂದರು ನಮ್ಗೆ ಅವೆಲ್ಲ ಏನು ಕಷ್ಟಗಳಂತ ಅನಿಸ್ಲಿಲ್ಲ. ಯಾಕಂದರೆ ಚಿಕ್ಕ ವಯಸ್ಸಲ್ಲೇ ನಮ್ಗೆ ದುಡಿಯೋದು ರೂಢಿ ಆಗೋಗಿತ್ತು. ಮೇ ಬಿ ನನ್ನ ಹೆಗಲ ಮೇಲೆ ನನ್ನ ಫ್ಯಾಮಿಲಿ ಜವಾಬ್ದಾರಿ ತೊಗೊಂಡಾಗ ನಾನು ಮೋಸ್ಟ್ಲಿ ನನ್ನ 10th standard ಮುಗಿಸ್ತಾ ಇದ್ದಂಗೆ ನನ್ನ ಫ್ಯಾಮಿಲಿ ಜವಾಬ್ದಾರಿ ಪೂರ್ತಿ ನನ್ನ ಹೆಗಲ ಮೇಲೆ ಎತ್ಕೊಂಡ್ಬಿಟ್ಟೆ. ಅದೇ ನನಗೆ ತುಂಬ ದೊಡ್ಡ ಕಷ್ಟ ಅಂತ ಅನಿಸ್ಲಿಲ್ಲ. Because ಏನಂದ್ರೆ ಸಣ್ಣ ವಯಸ್ಸಿಂದ ಅವ್ರ ಕೆಲಸ ಮಾಡಿ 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 ರೂಢಿ ಇದ್ದಿದ್ರಿಂದ ಅದೇ ರೀತಿ ಕೆಲಸ ಮಾಡ್ತಾ ಇದ್ದೀನಿ ಅಂತಾನೆ ಅನ್ನಿಸ್ತು. ಯಾವಾಗಲೂ ನನಗೆ ಒಂದು ಸರಿ ರಿಯಲೈಸ್ ಆದಾಗ, ಅಯ್ಯೋ ಹೌದಲ್ವಾ, 10th ಸ್ಟ್ಯಾಂಡರ್ಡ್ಗೆ ನಾನು ನನ್ನ ಫ್ಯಾಮಿಲಿ ಜವಾಬ್ದಾರಿ ನನ್ನ ಹೆಗಲ ಮೇಲೆ ತೊಗೊಂಡ್ಬಿಟ್ಟಿದ್ದೆ, ಗ್ರೇಟ್ ಅಂತ ಅನ್ನಿಸ್ತು. ಅದಕ್ಕೆ ಮುಖ್ಯವಾದ ಕಾರಣ ನನ್ನ ತಂದೆ ತಾಯಿ. ನನ್ನೆಲ್ಲ ಒಂದು ತಂದೆ ತಾಯಿಗೂ ಅದನ್ನೇ ಹೇಳೋದು, ಮಕ್ಕಳನ್ನ ಎಷ್ಟು ಪ್ರೀತಿಸ್ತೀರ ಅದ್ರ ಜೊತೆನಲ್ಲಿ ಜೀವನದಲ್ಲಿ ಅವ್ರಿಗೆ ಜವಾಬ್ದಾರಿಗಳನ್ನ ಕಲಿಸಿ, ಅವ್ರ ವಯಸ್ಸಿಗೆ ಬರ್ತಾ ಇದ್ದಂಗೆ ಅವ್ರ ಅನ್ನ ಅವರೇ ಸಂಪಾದನೆ ಮಾಡೋದನ್ನ ಕಲಿಸ್ಬೇಕು, ಅವ್ರ ಖರ್ಚನ್ನ ಅವರೇ ನೋಡ್ಕೊಳ್ಳೋಂಥ ಒಂದು ದಾರಿಗಳನ್ನ ಅವ್ರಿಗೆ ಒಳ್ಳೆ ಮಾರ್ಗಗಳನ್ನ ಹೇಳ್ಕೊಡ್ಬೇಕು. ಇದು ಹೇಳ್ಕೊಟ್ಟಾಗ ನಿಮಗೆ ಮುಂದೆ ಮಕ್ಕಳ ಬಗ್ಗೆ ಚಿಂತೆ ಮಾಡೋಂಥ ಒಂದು ಯೋಚನೆ ಇರಲ್ಲ, ನನ್ನ ಮಕ್ಕಳ ಲೈಫ್ ಹೆಂಗು ಅಂತ. ಆಲ್ರೆಡಿ ನೀವು ಮಕ್ಕಳನ್ನ ಮೊದಲಿನ ಪ್ರಿಪೇರ್ ಮಾಡಿರ್ತಾರೆ. ಅದು ನನ್ನ ತಂದೆ ತಾಯಿಯಿಂದ ನಾನು ಕಲ್ತಿದ್ದು ಬಾಲ್ಯದಲ್ಲಿ. ಸೊ ಆಟ ಆಡೋದ್ರ ಜೊತೆ ನಾನು ಕೆಲಸ ಮಾಡೋದನ್ನು ಕಲ್ಸ್ಕೊಟ್ರು.
Yes ma'am, ನಿಮ್ಮ ಬಾಲ್ಯ ಪೋಷಕರ ಜೊತೆ.
ಚಿಕ್ಕ ವಯಸ್ಸಿಂದನೂ ನಾನು ಸ್ವಲ್ಪ ಹೈಪರ್ ಆಕ್ಟಿವ್, ಎಲ್ಲ ಆಕ್ಟಿವಿಟೀಸಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು, ಎಲ್ಲ ಕಡೆ ಹೋದರೆ ಪ್ರೈಸ್ ತೊಗೋಬೇಕು, ಡಿಬೇಟ್ ಆಗಲಿ, ಸ್ಪೀಚಸ್ ಆಗಲಿ, ಡಾನ್ಸ್ ಆಗಲಿ, ಮ್ಯೂಸಿಕ್ ಆಗಲಿ, ಏನೇ ಆದ್ರೂ ಒಂದು ಮನೆಯಿಂದ ಒಂದು ಪುಷ್ ಇರ್ತಾಯಿತ್ತು. ಮತ್ತು ನಮ್ಮ ತಂದೆ ತುಂಬ ಚೆನ್ನಾಗಿ ಬರೀತಾ ಇದ್ರು. ಸೊ ನನ್ನ ಡಿಬೇಟ್ಗೆಲ್ಲ ಅವರೇ ಸ್ಪೀಚ್ ಬರ್ಕೊಡ್ತಾ ಇದ್ರು. ಸೊ ನಾನು ಅದನ್ನು ತೊಗೊಂಡು ಅಲ್ಲಿ ಸ್ಟೇಜ್ ಮೇಲೆ ಹೋಗ್ಬಿಟ್ಟು ಸ್ಪೀಚ್ ಮಾಡಬೇಕಾದ್ರೆ ಜಡ್ಜಸ್ಸಿಂದ ಒಂದು ನಾಡ್ ಸಿಕ್ಕಿದ್ರೆ, ಓ ಪಾಯಿಂಟ್ ಕ್ಲಿಕ್ ಆಗಿಬಿಟ್ಟಿದೆ, maybe I'm winning the debate competition ಅಂತ ತಲೆಗೆ ಬಂದ್ಬಿಡ್ತಾ ಇತ್ತು. ಕ್ವಿಝಿಗೆ ಚೆನ್ನಾಗಿ ಪ್ರಿಪೇರ್ ಮಾಡ್ತಿದ್ರು ನಮ್ಮ ತಂದೆ. ಸೊ ಅವಾಗೆಲ್ಲ IT quiz ಎಲ್ಲ ನ್ಯಾಷನಲ್ ಲೆವೆಲ್ ತನಕನೂ ಎಲ್ಲ ಹೋಗಿ ಎಲ್ಲ ಮಾಡ್ಕೊಂಡು ಬರ್ತಾ ಇರ್ಬೇಕಾದ್ರೆ ನಮ್ಮ ತಂದೆ ಪಟ ಪಟ ಕೇಳೋದು, ನಾನು ಪಟ ಪಟ ಆನ್ಸರ್ ಮಾಡೋದು. So who's the father of WWW? Tim Berners-Lee. So ಈ ಥರ. ಸೊ 10th standard ತನಕ ಆ ಥರದ್ದು. ಆಮೇಲೆ ಸರ್ ಹೇಳ್ತಾ ಇದ್ರು ಅವ್ರ ತಂದೆ ಎಷ್ಟು ಚೆನ್ನಾಗಿ ನೀಟಾಗಿ ಶೂ ಎಲ್ಲ ಪಾಲಿಶ್ ಮಾಡ್ಕೊಡ್ತಾ ಇದ್ರು ಅಂತ. ಸೊ ನಮ್ಮ ತಂದೆನೂ ಹಾಗೆ 10th standard ತನಕನೂ ನನ್ನ ಶೂನ ಅವರೇ ನೀಟಾಗಿ ಪಾಲಿಶ್ ಮಾಡಿಡೋದು ಸ್ಕೂಲ್ಗೆ ಹೋಗ್ಬೇಕಾದ್ರೆ. ಸೊ ಅದು ಎಲ್ಲ ಹೆಣ್ಮಕ್ಳಿಗೂ ತಂದೆಂದ್ರು, ಈಗ ನೀವು ನೆಕ್ಸ್ಟ್ ಮುಂದೆ ತಂದೆಂದ್ರು ಆದಾಗ ನಿಮಗೂ ಗೊತ್ತಾಗುತ್ತೆ ಅದು ಫೀಲಿಂಗ್ ಏನು ಅಂತ. I'm sure you're already a dad.
ಆಗಿದ್ದೀರಣ್ಣ ಇಬ್ರು? ಆಗಿದ್ರೆ ಹೇಳ್ರೋ.
<laughs> Nice, good. So ಆ ಥರದ್ದು. ಆ್ಯಂಡ್ ನಮ್ಮ ತಾಯಿ ತುಂಬ ಬೈಯೋದು ನನಗೆ, ಎಲ್ಲ ನೀವೇ ಹಾಳು ಮಾಡ್ತಾ ಇದ್ದೀರಾ, ಅವಳಿಗೆ ಎಲ್ಲ ಕಡೆ ಕಳಿಸ್ತೀರಾ. ಸೊ ನಮ್ಮ ತಂದೆ ಅವಳು ಏನು ಬೇಕಾ ಅವಳು ಯಾವತ್ತೂ ನಿಲ್ಲಿಸ್ಬೇಡ. ಕೆಂಡಸಂಪಿಗೆ ಟೈಮಲ್ಲೂ ಅಷ್ಟೇ, ನಾನು ಮನೇಲಿ ಹೇಳಿರಲಿಲ್ಲ ಆಡಿಷನ್ಗೆ ಹೋಗ್ತಾ ಇದ್ದೀನಿ ಅಂತ. ನಾನು ಯಾವುದೋ ಇದೇ ಥರ ಒಂದು ಮಾಧ್ಯಮದಲ್ಲಿ ಆ್ಯಂಕರ್ ಆಗೋಕೆ ಹೋಗ್ತಾ ಇದ್ದೀನಿ, ಒಂದು ಆಡಿಷನ್ಗೆ ಹೋಗ್ಬಿಟ್ಟು ಬರ್ತೀನಿ ಅನ್ನೋ ಥರದಲ್ಲಿ ಸುಳ್ಳು ಹೇಳ್ಬಿಟ್ಟು ಬೆಂಗಳೂರು ಬಂದು ಕೆಂಡಸಂಪಿಗೆ ಸಿಕ್ಕಾದ್ಮೇಲೆ ಬೀಟ್ಗೆ ಹಾಕಬೇಕಲ್ಲ, ನಿಮ್ಮಲ್ಲಿ ಸಿನಿಮಾ ಸಿಕ್ಕಿದೆ ಹೆಂಗೆ ಒಪ್ಸೋದು ಅಂತ. ಸೊ ನಮ್ಮ ಪಪ್ಪ ಅವಾಗ ಫಾರ್ಮಲ್ ಇದ್ರು <laughs> ಸಂಜೆ ಅಷ್ಟೊತ್ತಿಗೆ. ಸೊ ಅವಾಗ ಕುತ್ಕೊಂಡು ಅಪ್ಪಂಗೆ ಹೀಗೀಗೆ ದುನಿಯಾ ಸೂರಿ ಅವರ ಸಿನಿಮಾ ಸಿಕ್ಕಿದೆ ಹೋಗ್ತೀನಿ ಅಂದ ತಕ್ಷಣ ನಮ್ಮ ಅಪ್ಪನ ಒಂದು ಹಿಂಗೆ ಲುಕ್ಕು, ಸುಮ್ಮನೆ ಹೇಳ್ತಿದ್ದಾಳ ಏನಿದು ಏನು ಕತೆ ಅದೊಂದು ಡ್ರಾಸ್ಟಿಕ್. ಯಾಕಂದ್ರೆ ನಮ್ಮ ಎಂಟೈರ್ ಫ್ಯಾಮಿಲಿಲಿ ಯಾರೂ ಆ ಥರದೊಂದು ಡಿಸಿಷನ್ ತಗೊಂಡು ಮನೆಯಿಂದ ಹೋಗಿ ಈ ಥರದ್ದೆಲ್ಲ ಮಾಡಿರೋ ಉದಾಹರಣೆಗಳೇ ಇಲ್ಲ. ಎಲ್ಲರೂ ಡಾಕ್ಟರ್ಸ್, ಇಂಜಿನಿಯರ್ ಆ ಥರ ಪ್ರೊಫೆಷನ್ನೇ ಚೂಸ್ ಮಾಡಿರೋದು. ಫಸ್ಟ್ ಆಫ್ ಆಲ್ ಅವ್ರಿಗೆ ನಾನು PU ಆದಮೇಲೆ ಒಳ್ಳೆ ಮಾರ್ಕ್ಸ್ 10th ಒಳ್ಳೆ ಮಾರ್ಕ್ಸ್ ಸಿಕ್ಕಿತ್ತು. ಸೊ PU ನಂಗೆ ಸೈನ್ಸ್ ಓದೋಕ್ಕಾಗಿರಲಿಲ್ಲ ನೀಟಾಗಿ. ಸೊ ಇಂಜಿನಿಯರಿಂಗ್ ಮಾಡಲಿಲ್ಲ, ನಾನು ಜರ್ನಲಿಸಮ್ ತೊಗೊಂಡೆ ಅನ್ನೋ ಥರದಲ್ಲಿ ತುಂಬ ಬೇಜಾರಿತ್ತು. ಆ್ಯಂಡ್ ಆದರೆ ನಮ್ಮ ತಂದೆ ಹೆಂಗೆ ಪರವಾಗಿಲ್ಲ, ಅವಳು ತೊಗೊಂಡಿರೋ ಫೀಲ್ಡಲ್ಲಿ ಹೆಂಗಾದರೂ ಏನಾದ್ರು ಮಾಡಿ ಉದ್ಧಾರ ಆಗ್ತಾಳೆ ಬಿಡು, ನೀನು ಯಾಕೆ ತಲೆ ಕೆಡ್ಸ್ಕೊತೀಯ ಅಂತ ನಮ್ಮ ತಂದೆ. ಸೊ ಏನೋ ಒಂಥರ ಅಪಾರವಾದ ನಂಬಿಕೆ, ಆ ನಂಬಿಕೆ ಉಳಿಸ್ಕೋಬೇಕು. ಈಗ ತನಕನೂ ಅದೇ ಇರೋದು ನನ್ನ ಮನಸ್ಸಲ್ಲೂ. ಅಪ್ಪಂಗೆ ಏನೋ ನನ್ನ ಮೇಲೆ ನಂಬಿಕೆ, ಆ ನಂಬಿಕೆನ ಉಳಿಸ್ಕೋಬೇಕು, ನಂಬಿಕೆನ ಉಳಿಸ್ಕೋಬೇಕು. ಸೊ ಇಲ್ಲಿ ತನಕ ಒಂದು ಸರಿ ದಾರಿ ಅಂತ ಹೇಳ್ತೀವಲ್ಲ, ಅದೊಂದು ಒಂದು ರೌಟ್ ಮ್ಯಾಪ್ ಹಾಕೊಟ್ಟಿರೋದನ್ನ ಎಲ್ಲ ಒಂದು ಚಿಕ್ಕ ಪುಟ್ಟ ಮನುಷ್ಯ ಅಂತ ಹೇಳಿದ್ಮೇಲೆ ಹ್ಯೂಮನ್ ಎರರ್ ಎಲ್ಲರಿಂದನೂ ತುಂಬ ಕಾಮನ್ ಅದು. ಸೊ ಆ ಥರದ್ದು ಎಲ್ಲ ಮಕ್ಕಳಿಂದನೂ ತಪ್ಪಾಗೇ ಇರುತ್ತೆ. ಸೊ ಅದನ್ನ ಹೆಂಗೆ ತಿದ್ದಿ ಅದನ್ನ ಯಾವ ಥರ ನಾವು ನಮ್ಮನ್ನ ಈಗ ನಮ್ಗೆ ಒಂದೊಂದ್ಸತಿ ಅಲ್ಲಿ ತಂದೆ ಇರಲ್ಲ, ಬಟ್ ತಂದೆ ಕಲ್ಸಿರೋ ಪಾಠ ಇರುತ್ತೆ. ಸೊ ಆ ಪಾಠದಿಂದ ಹೆಂಗೆ ಮುಂದೆ ಹೋಗ್ತೀವಿ ಅನ್ನೋ ಥರದಲ್ಲಿ ಅಷ್ಟೇ.
ಸರ್, ಆನ್ ಸ್ಕ್ರೀನ್ ಮೇಲೆ ತಾಯಿಯ ಸೆಂಟಿಮೆಂಟ್ ಸಿನಿಮಾಗಳು ತುಂಬಾ ಬಂದಿದೆ ಸರ್, ತಂದೆಯ ಸೆಂಟಿಮೆಂಟ್ ಸಿನಿಮಾಗಳು ಸ್ವಲ್ಪ ಕಮ್ಮಿ ಇದೆ. ಸೊ ನಿಮ್ಗೆ ಹೆಂಗ್ ಅನ್ಸುತ್ತೆ ಅಂತ ತಂದೆಯ ಭಾವನೆಗಳನ್ನು ಕೂಡ ನಿರ್ದೇಶಕರು ಹೇಳಿದಾಗ ಹೆಂಗ್ ಅನ್ಸುತ್ತೆ ಒಬ್ಬ ಫಾದರ್ ಆಗಿ ನಿಮಗೆ?
ಏನಂದ್ರೆ ಬ್ಯಾಕ್ ಸ್ಟೇಜ್ ಹೀರೋ ತಂದೆ ಯಾವತ್ತೂ. ಅವನ ಕಷ್ಟಗಳು ಯಾರಿಗೂ ಹೇಳ್ಕೊಳ್ಳೋದಕ್ಕಲ್ಲ. ಅಂದ್ರೆ ಒಂದು ಗಂಡಸು ಅನ್ನೋ ಒಂದು ಸ್ವಾಭಿಮಾನ ಇರುತ್ತೆ. ಹೆಣ್ಮಕ್ಳು ಅಂದ್ರೆ ಕಣ್ಣಲ್ಲಿ ನೀರು ಹಾಕ್ಬಿಟ್ಟು ಎಲ್ಲಾನು ತೋಡ್ಕೊಂಡ್ಬಿಡ್ತಾರೆ. ಆದ್ರೆ ಗಂಡು ಮಕ್ಳಿಗೆ ಆಗಲ್ಲ. ನಿಮ್ಗೆ ಅನುಭವ ಇರುತ್ತೆ. ಮನೇಲಿ ಹೆಣ್ಮಕ್ಳು ಕಣ್ಣೀರು ಹಾಕ್ಬಿಟ್ಟು ಏನೋ ಒಂದು ಹೇಳ್ಕೊಂಡ್ಬಿಡ್ತಾರೆ. ಬಟ್ ಮನೆ ಗಂಡು ಮಕ್ಳಾದವರು, ತಂದೆ ಆದವರು ಅವರೇ ಕಣ್ಣೀರು ಹಾಕ್ತಾ ಕೂತ್ಕೊಂಡ್ಬಿಡ್ತು ಅಂದ್ರೆ ನನ್ನ ಫ್ಯಾಮಿಲಿ ಗತಿ ಏನು ಅದನ್ನ ಯೋಚನೆ ಮಾಡ್ತಾರೆ. ಸೊ ಹಾಗಾಗಿ ಏನೇ ಕಷ್ಟ ಇದ್ರು ಏನೇ ಇದ್ರು ವಿಷಕಂಠನ್ ಥರ ನೋವನ್ನೆಲ್ಲ ನುಂಗ್ಕೊಂಡು ಮಾಡ್ಕೊಂಡು ನನ್ನ ಹೆಂಡತಿ ಮಕ್ಳು ಚೆನ್ನಾಗಿರ್ಬೇಕು, ನನ್ನ ಮಕ್ಳು ಚೆನ್ನಾಗಿರ್ಬೇಕು. ಆಗ್ಲೇ ಯಾರೋ ಹೇಳಿದ್ರು ನಮ್ಮ ಆ್ಯಂಕರ್ ಒಬ್ರು, ಸೊ ತಾಯಿ ಏನಕ್ಕೆ ಮಕ್ಕಳನ್ನ ಸೊಂಟದ ಮೇಲೆ ಇಟ್ಕೊಂಡು ಬೆಳೆಸ್ತಾಳೆ ಅಂದ್ರೆ ಇಡೀ ಪ್ರಪಂಚ ನನ್ನ ಮಕ್ಳು ನೋಡ್ಬೇಕು ಅಂತ. ಆದ್ರೆ ತಂದೆ ಹೆಗಲ್ ಮೇಲೆ ಕುತ್ಕೊಂಡು ಯಾಕೆ ಬೆಳೆಸ್ತಾನೆ ಅಂದ್ರೆ, ಕೂರಿಸ್ಕೊಂಡು ಯಾಕೆ ಬೆಳೆಸ್ತಾನೆ ಅಂದ್ರೆ, ನಾನ್ ನೋಡದೇ ಇರುವಂತ ಪ್ರಪಂಚ ನನ್ನ ಮಕ್ಳು ನೋಡ್ಲಿ ಅಂತ. ಸೊ ಅದು ತಂದೆ. ಅವನು ಯಾವತ್ತೂ ಅದ್ರ ಬಗ್ಗೆ ನನ್ನ ಮಗನಿಗೆ ಇದ್ ಮಾಡ್ಕೊಟ್ಟೆ, ನನ್ನ ಮಗಳಿಗೆ ಇದ್ ಮಾಡ್ಕೊಟ್ಟೆ, ನೀವು ನೋಡಿ ಹೇಳೋದಲ್ಲ ತಂದೆ.
ಎಲ್ಲರೂ ಹೇಳ್ತಿರ್ತಾರೆ, ಮಕ್ಕಳನ್ನ ನೋಡು ಎಷ್ಟು ಚೆನ್ನಾಗಿ ಬೆಳ್ಸವ್ರೆ ಹಂಗೆ ಅಂತ. ಸುಮ್ಮನೆ ನಕ್ಕೊಂಡು ಸುಮ್ಮನೆ ಆಗ್ತಾನೆ ಹೊರತು ಅವನಿಗೆ ಹೆಮ್ಮೆ ಸಾರ್ಥಕತೆ ಅಂತ ಅನ್ಸೋದು ಯಾವಾಗ ಅಂದ್ರೆ, ತನ್ನ ಮಕ್ಕಳು ಯಾವುದೋ ಒಂದು ಕ್ಷೇತ್ರದಲ್ಲಿ ಅದ್ಭುತವಾದ ಒಂದು ಸಾಧನೆ ಮಾಡಿದಾಗ, ಏನಯ್ಯ ನಿಮ್ಮ ಮಗ ಇಂಥ ಸಾಧನೆ ಮಾಡ್ದ ಅಂದಾಗ ಅದೊಂದು ಸಾರ್ಥಕತೆ ಅವ್ರು ಕೇಳೋದು ಬಿಟ್ರೆ ಮಕ್ಕಳಿಂದ ಬೇರೆ ಅವ್ರು ಇನ್ನೇನು ಬಯಸೋದು. ಕೆಲವೊಂದು ಮನೆಗಳನ್ನ ನಾನು ನೋಡಿದೀನಿ, ಎಷ್ಟು ಸ್ವಾಭಿಮಾನಿ ತಂದೆ ತಾಯಿಗಳು ಅಂದ್ರೆ ಮಕ್ಕಳನ್ನ ಅಷ್ಟು ಚೆನ್ನಾಗಿ ಬೆಳೆಸಿರ್ತಾರೆ, ಒಳ್ಳೆ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಎಲ್ಲಾನು ಮಾಡ್ತಾ ಇರ್ತಾರೆ. ಆದ್ರೂ ಅವ್ರ ಹತ್ರ 1 ರೂಪಾಯಿ ಇಸ್ಕೊಳ್ಳಲ್ಲ ಅವ್ರು. ಏ ಇಲ್ಲ, ಕೊನೆವರೆಗೂ ನಾನು ದುಡ್ದಿದ್ದ ದುಡ್ಡಲ್ಲೇ ನಾನು ಇದು ಮಾಡ್ಬೇಕು, ನನ್ನ ಮಕ್ಕಳೇ ಯಾವತ್ತಿದ್ರು ಮಕ್ಕಳೇ, ಅವ್ರ ಹತ್ರ ಯಾವತ್ತೂ ದುಡ್ಡು ತಗೊಂಬೇಡ, ನಾವಿರೋವರೆಗೂ ನಾವೇ ಊಟ ಹಾಕ್ಬೇಕು ಅವ್ರಿಗೆ. ಆ ಥರ ಮನೋಭಾವ ಬರೋದು ಓನ್ಲಿ ತಂದೆಗೆ ಮಾತ್ರನೇ. ಸೊ ತಂದೆ is always great.
Madam, ನಿಮ್ಮ ಸಿನಿಮಾದಲ್ಲಿ ಕೆಲವೊಬ್ರು ಆರ್ಟಿಸ್ಟ್ಗಳು ಕ್ಯಾಮಿಯೋ ರೋಲ್ ಥರ ಇರ್ತಾರೆ. ಈಗ ನೀವು ಬೇರೆಯವರ ಸಿನಿಮಾ ಮಾಡಿದ್ದು ಒಂಥರ ಸ್ಪೆಷಲ್ ಅಂತ ಅನ್ಸುತ್ತೆ, ಹೆಂಗ್ ಅನ್ಸುತ್ತೆ ಅಂತ?
ಇದಕ್ಕಿಂತ ಮುಂಚೆ ಅದೇ ಚೌಕಾದಲ್ಲಿ ಒಂದು ಕ್ಯಾಮಿಯೋ ರೋಲೆ. ಸೊ ಕ್ಲಿಕ್ ಆಯಿತು. ಜನ ಆ ಒಂದು ಹಾಡು ನೋಡೋಕ್ಕೋಸ್ಕರ ಎಷ್ಟೋ ಜನ ಅವ್ರ ಫ್ಯಾಮಿಲಿ ಮತ್ತೆ ಮತ್ತೆ ಬರೋ ಥರ ಆಯಿತು. ಸೊ ಯಾವ ಸಿನಿಮಾ ಹೇಗೆ ಎಲ್ಲಿ ಯಾಕೆ ಜನರಿಗೆ ಇಷ್ಟ ಆಗುತ್ತೆ, ಆ ಮಿಸ್ಟ್ರಿ ಇವತ್ತಿನವರೆಗೂ ಯಾರಿಗೂ ಸಾಲ್ವ್ ಮಾಡೋಕ್ಕಾಗಲೇ ಆಗೋದೇ ಇಲ್ಲ.
ಹೌದು,
It's a unsolved mystery ಅಂತಲೇ ಹೇಳ್ಬೋದು. ಈ ಸಿನಿಮಾದಲ್ಲೂ ಕ್ಲಿಕ್ ಆಗ್ಬೋದು, ಜನರಿಗೆ ಇಷ್ಟ ಆಗ್ಬೋದು. ನಂದು ಒಂದು ಕೋರಿಕೆ ಏನಪ್ಪ ಅಂತ ಹೇಳಿದ್ರೆ, ಯಾವುದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೇ ಜನ ಬರ್ಬೇಕು ಥಿಯೇಟರ್ಗೆ. ಬಂದ ಮೇಲೆ ಸಿನಿಮಾ ಇಷ್ಟಪಟ್ಟು ಏನೋ ಒಂದು ತೊಗೊಂಡು ಹೋಗಬೇಕು. ಸೊ ಆ ಥರ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಬರೋದಿದೆಯಲ್ಲ, ಆವಾಗಲೇ ನಿಮ್ಗೆ ಯಾವುದೇ ಒಂದು ಸ್ಟೋರಿ ಆಗಲಿ ಇನ್ನೊಂದಾಗಲಿ ಏನೋ ಒಂದು ಒಳ್ಳೇದು ತೊಗೊಂಡು ಹೋಗ್ತೀರಾ. ನೀವು ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಯಾವುದೇ ಸಿನಿಮಾ ಥಿಯೇಟ್ರಿಗೆ ಬಂದಾಗಲಿ ಒಂದು ಸಿನಿಮಾ ಸಿನಿಮಾ ಥರ ನೋಡಬೇಕು ಅನ್ನೋ ಥರದಲ್ಲಿ.
ತಬ್ಲಾ ನಾಣಿ ಸರ್ ಇದರಲ್ಲಿ ತಂದೆ ಕ್ಯಾರೆಕ್ಟರ್ ಮಾಡ್ತಾ, ಇಷ್ಟು ದಿನ ಅವರು ಕ್ಯಾಮಿಯೋ ರೋಲ್, ಸಾರಿ, ಕಾಮಿಡಿ ರೋಲ್ಗಳು ಮಾಡ್ಕೊಂಡ್ ಬಂದಿರೋದಿರ್ಬೋದು, ಅದು ಕಾಮಿಡಿ ಜನರಲ್ಲೇ ಇದ್ದಿದ್ದಂಥದ್ದು. ಇದ್ರಲ್ಲಿ ತುಂಬಾ ಎಮೋಷನಲ್ ಪಾತ್ರದಲ್ಲಿ ಮಾಡಿರುವಂಥದ್ದು. ಸೊ ನಿಮ್ಗೆ ಹೇಗಿತ್ತು ಸರ್ ಅನುಭವ?
ನೀವು ನೋಡಿ ಅಬ್ಸರ್ವ್ ಮಾಡಿ, ಯಾರು ತುಂಬಾ ನಗಿಸ್ತಾ ಇರ್ತಾರೆ, ನಿಮ್ ಗ್ರೂಪಲ್ಲೇ ಆಗಿರ್ಬೋದು, ನಿಮ್ ಸ್ನೇಹಿತರೆ ಆಗಿರ್ಬೋದು, ಯಾರು ತುಂಬಾ ನಗಿಸ್ತಾ ಇರ್ತಾರೆ, ಜಾಲಿಯಾಗಿರ್ತಾರೆ, ಖುಷಿ ಖುಷಿಯಾಗಿರ್ತಾರೆ, ಅವ್ರು ಯಾವತ್ತಾದ್ರೂ ಕಣ್ಣಲ್ಲಿ ನೀರು ಬಂತು ಅಂದ್ರೆ ನಿಮ್ ಕಣ್ಣಲ್ಲೂ ನೀರು ಬಂದ್ಬಿಡುತ್ತೆ. ಏನ ಅವನು ಎಲ್ಲರೂ ನಗಿಸ್ತಾ ಇದ್ದ, ಮಾಡ್ತಾ ಇದ್ದ, ಒಂದು ನಿಮಿಷ ನಮಗ್ ಬೇಜಾರಾಗೋದಕ್ಕೆ ಬಿಡ್ತಾ ಇರ್ಲಿಲ್ಲ, ಇವತ್ತು ಇವನ್ ಅಳ್ತಾವನಲ್ಲ ಮಗ, ಬಾ ಅವನೇನ್ ಕಷ್ಟ ನೋಡೋಣ ಅಂತ ಎಲ್ಲಾರು ಬಂದ್ಬಿಡ್ತಾರೆ ಜೊತೆನಲ್ಲಿ. ಸೇಮ್ ಅದೇ ತರ ಪಾತ್ರ ನಾಣಿ ಅವ್ರದ್ದು ಈ ಸಿನಿಮಾದಲ್ಲಿ. ಎಲ್ಲಾ ಸಿನಿಮಾದಲ್ಲೂ ನಗಿಸ್ತಾ ಇದ್ರು, ಈ ಸಿನಿಮಾದಲ್ಲಿ ಅಳಿಸ್ತಾರೆ, ನಗ್ಸೋದ್ರ.
ಚೆನ್ನಾಗಿದೆ ಸರ್. ಇದನ್ನೇ ಒಂದು ಸ್ಟೋರಿ ಲೈನ್ ಮಾಡ್ಬೋದು ಆಕ್ಚುಲಿ.
ಹೌದು
ಒಂದು ಗ್ರೂಪ್ ಆಫ್ ಫ್ರೆಂಡ್ಸ್ ಇರ್ತಾರೆ, there be one comic character.
ಹೌದು, ಅದೇ ತರ ಪಾತ್ರ ನಾನಿ ಅವ್ರದ್ದು ಇದ್ರಲ್ಲಿ. ಸೊ ಮೊದ್ಲಿಂದ ಏನ್ ನಗಿಸ್ತಾರೆ, ಕೊನೆಯಲ್ಲಿ ಅಳಿಸ್ತಾರೆ, ಆ ತರದೊಂದು ಪಾತ್ರ ನಾನಿ ಅವ್ರದ್ದು.
ಸರ್, ಇವಾಗ ಫೈನಲಿ ನಿಮ್ಮ ಮುಂದಿನ ಪ್ಲಾನ್ಸ್ ಏನಿದೆ? ಮುಂದಿನ ಸಿನಿಮಾ ಮುಂದಿನ ಪ್ಲಾನ್ಸ್?
ನಮ್ಮಿಬ್ರದ್ದು ಕೇಳ್ತಾ ಇದ್ದಿಲ್ಲ, ಅವ್ರದ್ದು ಕೇಳ್ತಾ ಇದ್ರ?
ಅಲ್ಲ, ಅವ್ರದ್ದು ನಿಮ್ದು.
ಅವ್ರದ್ದು ನೀವ್ ಹೇಳಿ, ಹೆಣ್ಮಕ್ಳು ಫಸ್ಟು.
Sir sir sir
ಈ ಸಲ ಕಪ್ಪ ಅವ್ರಿಗೆ ಗೆದ್ದಿದೆ ಸರ್.
ಅಯ್ಯೋ, ಅದೊಂದು ಮಾತ್ರ
ಕಪ್ಪ, ಹೌದು ಹೌದು, ಆಲ್ವೇಸ್ ಹೆಣ್ಮಕ್ಳೇ ಸ್ಟ್ರಾಂಗ್ ಹೇಳಿ, ನೀವೇ
ಅವ್ರದೇ.
ಸರ್.
ಸ್ಟ್ರಾಂಗ್ ಹೇಳಿ.
ಇಷ್ಟೆಲ್ಲ ನನಗೆ ಮೋಟಿವೇಟ್ ಮಾಡ್ತಿದ್ದೀರಾ ಗಂಡು ಮಕ್ಕಳು ಅಂದಮೇಲೆ. ಪ್ಲಾನ್ಸ್ ಅಂತ I don't want to have any major plans. ಯಾಕಂದರೆ ಯಾವತ್ತೂ ಏನು ನಾವು ಮಾಡೋದು ನಾವು ಒಂದು ಯೋಚನೆ ಮಾಡಿರ್ತೀವಿ, ಅಲ್ಲಿ ಮೇಲೆ ಕೂತಿರೋ ಅವ್ನು ಬೇರೆ ಏನೋ ಪ್ಲ್ಯಾನ್ ಇರುತ್ತೆ. So just want to go with God's plan. ಇದು ನನಗೆ ಹೇಳ್ಕೊಟ್ಟಿರೋದು ಯಾರು ಗೊತ್ತಾ? ತರುಣ್.
ನಾನು ಯಾವತ್ತೂ ತುಂಬ ಪ್ಲ್ಯಾನಿಂಗ್ ಮಾಡ್ತಾ ಇದ್ದೆ ಮೊದಲು, ಇದಾದ್ಮೇಲೆ ಹಿಂಗಾಗುತ್ತೆ, ಇದು ಹಂಗಾಗುತ್ತೆ, ಇದಾದ್ಮೇಲೆ ಹಂಗ, ಇದಾದ್ಮೇಲೆ ಈ ಥರ ಈ ಥರ, ಇದಾದ ಇದು ಲೈಕ್ ತುಂಬ ಪ್ಲ್ಯಾನಿಂಗು. ತರುಣ್ ಯಾವತ್ತೂ ಹೇಳ್ತಾ ಇದ್ದಿದ್ದು ನನಗೆ, ನಾನು you should never plan ಮಾಡಬೇಡ ನೀನು ಯಾವತ್ತು, ಅದು ಬಿಟ್ಬಿಡು ಅದನ್ನು, ನೀನು ಮನ್ಸಲ್ಲಿ ಒಂದು ಒಳ್ಳೆ ಇಂಟೆನ್ಷನ್ ಇಟ್ಕೊಂಡಿದ್ಯಾ, ಅದಾದಮೇಲೆ let it go, ಅದು ನೀನು let it flow ಅನ್ನೋ ಥರದಲ್ಲಿ, not let it go, let it flow ಅನ್ನೋ ಥರದಲ್ಲಿ. ಸೊ ಅದನ್ನು ಇವತ್ತಿನವರೆಗೂ ಫಾಲೋ ಮಾಡ್ತಾ ಇದ್ದೀನಿ. ಆ ದಿನಕ್ಕೆ ನನಗೆ ಈ ಕೆಲಸಗಳು ಮಾಡಬೇಕು, ಒಂದು ವಿಶ್ ಲಿಸ್ಟು ಮಾಡಿದ್ದೀನಿ, ಈ ಕೆಲಸಗಳು ಮಾಡಿದ್ದೀನಿ, ಬೆಳಗ್ಗೆ ಜಿಮ್ಗೆ ಹೋಗಬೇಕು, ಈ ಡಯಟ್ ಇದು ಮಾಡಬೇಕು, ಇದಿಷ್ಟು ಕಾಲ್ಸ್ಗಳು ಮಾಡಬೇಕು, ಕೆಲವೊಂದು ಚಿಕ್ಕ ಚೆಕ್ ಲಿಸ್ಟ್ಗಳು ಮಾಡಿಟ್ಟಿರ್ತೀನಿ. ಅದು ಆ ಕೆಲಸ ಆ ದಿನಕ್ಕೆ. ಮತ್ತು ಬೋನಸ್ ಆಗಿ ಏನೇನು ಸಿಗುತ್ತೆ ಜೀವನದಲ್ಲಿ ಅದೆಲ್ಲ ಬೋನಸ್ ಅಷ್ಟೇ.
ಸರ್, ನಿಮ್ಮ ನೆಕ್ಸ್ಟ್ ಕ್ಲಾಸು, ನೆಕ್ಸ್ಟ್ ಸಿನಿಮಾಗಳು?
ನಮ್ದು ಹೌದು, ಅವ್ರು ಹೇಳ್ದಂಗೆ ಸರ್. ಸರ್ ಭಗವಂತ ಅವತ್ತೊಂದು ದಿನಕ್ಕೆ ಏನು ಕೊಡ್ತಾನೆ ಅದನ್ನು ತಗೊಳ್ಳೋದಷ್ಟೇ, ಕೈ ಮುಕ್ಕೊಂಡು. ಸದ್ಯದಲ್ಲೇ ಗುಡ್ ನ್ಯೂಸ್ ಕೊಡ್ತೀನಿ ನಿಮಗೆ. ಇದೆ,
Good news.
Not that good news, ಸಿನಿಮಾಗೆ ಸಂಬಂಧಪಟ್ಟಾಗ ನಾನು ಹೆಂಗೋ ಗುಡ್ ನ್ಯೂಸ್ ಕೊಡೋದಕ್ಕೆ ಸಾಧ್ಯ?
ಅವ್ರು ಯಾವ ತರ ಥಿಂಕ್ ಮಾಡಿದ್ರು?
ಅಪ್ಪಟ ಗಂಡಸು ಹೆಂಗೋ ಗುಡ್ ನ್ಯೂಸ್ ಕೊಡ,
ಸರ್, ಯಾಕೆ ಸರ್ ಹಂಗಂತಾರ? ಗಂಡ್ ಮಕ್ಳು ಹೆಣ್ಮಕ್ಳ ಹತ್ರ ಗುಡ್ ನ್ಯೂಸ್ ಕೊಡ್ಬೋದು
ಅಪ್ಪಟ ಗಂಡಸು ಅದೇ ಹೆಣ್ಮಕ್ಳು ಥ್ರೂ ಗುಡ್ ನ್ಯೂಸ್ ಕೊಡೋದಷ್ಟೇ.
ನೋಡಿ, ಸ್ಟೀರಿಯೋ ಟೈಪ್ ಮಾಡ್ಬಿಟ್ಟಿದ್ದಾರೆ.
ಸೊ ಹಾಗಾಗಿ ಸಿನಿಮಾಗೆ ಸಂಬಂಧಪಟ್ಟಾಗೆ
ನೀವ್ ಹಂಗ ಹೇಳ್ದಾಗ ನಮ್ಗ ತಾಟೆ ಬಂದಿಲ್ಲ ಮೇಡಮ್, ಮೇಡಮ್.
ಹೇಳಿದ ಹೆಣ್ಮಕ್ಳು ಯಾವತ್ತು ಹುಷಾರಂತ.
ಸರ್, ಫೈನಲಿ ಸಿನಿಮಾ ರಿಲೀಸ್ ಆಗ್ತಿದೆ, ಏನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಬನ್ನಿ, ಒಳ್ಳೆ ಕಂಟೆಂಟ್ ಅಂತ ಸಿನಿಮಾ. ದಯವಿಟ್ಟು ನಿಮ್ಮ ಪೇರೆಂಟ್ಸ್ ಜೊತೆನಲ್ಲಿ ಬನ್ನಿ. ಮನೆಯಲ್ಲಿ ಹಿರಿಯರಿದ್ರೆ ಅವ್ರನ್ನ ಕರ್ಕೊಂಬನ್ನಿ, ಅವ್ರಿಗೂ ತುಂಬಾ ಕನೆಕ್ಟ್ ಆಗುವಂಥ ಸಿನಿಮಾ. ಆ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ದಯವಿಟ್ಟು.
ಎಷ್ಟೊತ್ತು ಡೈರೆಕ್ಟರ್ ಪ್ರೊಡ್ಯೂಸರ್ ಎಲ್ಲೋ ಅಲ್ಲಿ ಕುತ್ಕೊಂಡು ಹರಟೆ ಹೊಡಿತಾ ಇದ್ರು, ಈ ಕ್ವೆಶನ್ ಕೇಳೋ ಟೈಮಲ್ಲೇ ಬಂದಿದ್ದಾರೆ. ಸೊ ತುಂಬಾ ಹೊಗಳಬೇಕು. ಬಟ್ ನನಗೆ ತುಂಬಾ ಇಷ್ಟ ಆಗಿದ್ದು ಇಲ್ಲಿದೊಂದು ವರ್ಕ್ ಕಲ್ಚರ್. ತುಂಬಾ ಆರ್ಗನೈಸ್ಡ್ ಆಗಿ ಬಂದ್ ಕತೆ ಹೇಳಿದ್ರು, ಇದೊಂದು ಇದೆ ಮಾಡೋಣ, ಇದೊಂದು ಡೇಟ್ ಅಂತ ಕೊಟ್ರು, ಆ ಡೇಟ್ಗೆ ಹೋಗ್ಬಿಟ್ಟು ಕೆಲಸ ಮಾಡಿದ್ವಿ ಆ ಟೈಮ್. ಅದಾದ್ಮೇಲೆ ಡಬ್ಬಿಂಗಿಗೆ ಒಂದು ಡೇಟ್ ಕೊಟ್ರು, ಕರೆಕ್ಟಾಗಿ ಒಂದು ಪ್ರಾಪರ್ಲಿ ಆರ್ಗನೈಸ್ಡ್. ಸೊ ಅದ್ರಲ್ಲೇ ಗೊತ್ತಾಗುತ್ತೆ ಕಲಿಯೋದೆಷ್ಟೋ ಇದೆ. ನಮ್ಮ ಆರ್ಟಿಸ್ಟ್ಗಳಿಗೆ ಅದೇ ತೃಪ್ತಿ, ಹೇಳಿರೋ ಟೈಮಲ್ಲಿ ಏನೋ ಒಂದು ಮಾಡಿಕೊಟ್ರೆ. Because ನಮ್ಮ ಎಲ್ರದ್ದು ಕಮಿಟ್ಮೆಂಟ್ ಅಂತ ಅಂದ್ರೆ ಯಾವುದೇ ಸಿನಿಮಾ ನಾವು ತಗೊಂಡ್ರು ಅದೊಂದು ಕಮಿಟ್ಮೆಂಟ್ ನಮಗೆ. ಆ ಕಮಿಟ್ಮೆಂಟ್ನ ನೀಟಾಗಿ ಮಾಡಿ ಮುಗಿಸಿ ಅವ್ರ ಕೈ ಕೊಡೋ ಅಷ್ಟೊತ್ತು ನಮ್ದು ಒಂದು ಇದಿರುತ್ತೆ ಗೊತ್ತಾ, ತಳಮಳ. So will be in that whole situation. So ನೀಟಾಗಿ ಅವ್ರ ಕಡೆಯಿಂದ ಆದಾಗ ನಮ್ಮ ಕಡೆಯಿಂದನೂ ಇದಾದಾಗ ಲೈಕ್ ಪ್ರಮೋಷನ್ಸಿಗೆ ಬರಬೇಕು ಅನ್ಸುತ್ತೆ, ಮಾತಾಡಬೇಕು ಅನ್ಸುತ್ತೆ, ಸಿನಿಮಾನ ಪ್ರಮೋಟ್ ಮಾಡಬೇಕು ಅನ್ಸುತ್ತೆ. ಅಷ್ಟು ಮಾತ್ರ ಅಲ್ಲ, ಜೆನ್ಯೂನ್ಲಿ ಹೇಳ್ಬೇಕಂತ ಹೇಳಿದ್ರು ನಾನು ಡಬ್ಬಿಂಗ್ ಟೈಮಲ್ಲಿ ಎಷ್ಟೇ ಫುಟೇಜಸ್ ನೋಡಿದಾಗ Nani sir performance, I think ಈ ಸಿನಿಮಾಗೆ ಅವರಿಗೆ 100% ಒಂದು ಫಿಲ್ಮ್ ಫೇರ್ ಅಂತೂ ಬರಲೇಬೇಕು.
ಗುಡ್.
<laughs> ಸ್ಟೇಟ್ ಅವಾರ್ಡ್ ಅಂತೂ ಬರಲೇಬೇಕು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. Last time I think we were discussing ಒಂದು ಸಿನಿಮಾಗೆ ನಾವು ಹೇಳ್ಬಾರ್ದಲ್ವಾ ಸರ್ ಆ ಸಿನಿಮಾ ಹೆಸರು ಹೇಳ ಪ್ಲೀಸ್ ದಯವಿಟ್ಟು. ಲೈಫ್ is beautiful ಸಿನಿಮಾಗೆ ಸರ್ ಒಂದು ಅವಾರ್ಡ್ ಬರಬೇಕು ಅಂತ ತುಂಬ ಆಸೆ ಇತ್ತು. ನಾವು ಇದ್ರ ಬಗ್ಗೆ ಮಾತಾಡಿದ್ವಿ. ಬಟ್ ಈ ಸಿನಿಮಾಗೆ ಆ ಅವಾರ್ಡ್ಸ್ಗಳೇನಿತ್ತು, best producer, best director ಇವರಿಗೆ, <laughs> ಬೆಸ್ಟ್ ಪ್ರೊಡ್ಯೂಸರ್ ಎಲ್ಲ ಬರಲಿ, ಎಲ್ಲ ಅವಾರ್ಡ್ಸು ಬರಲಿ ಇವ್ರುಗಳಿಗೆ ಅಂತ.
Thank you so much.
Thank you brother, thank you.
Sir ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಎಲ್ರಿಗೂ ನಮಸ್ತೆ.
Appa I love you ಹೇಗಿತ್ತು ಎಕ್ಸ್ಪೀರಿಯನ್ಸ್? ನಿರ್ದೇಶನದ ಒಂದು ಜವಾಬ್ದಾರಿ ಹೊತ್ತಿದ್ದೀರಾ?
ನಿರ್ದೇಶನ ಜವಾಬ್ದಾರಿ ಅಂದರೆ ಆ್ಯಕ್ಚುಲಾಗಿ ನಾನು 20 ವರ್ಷದಿಂದ, 20 ಅಲ್ಲ ಸಾರಿ, ಒಂದು 10 ವರ್ಷದಿಂದ ನಾನು ಇದರಲ್ಲಿದ್ದೀನಿ ಸಿನಿಮಾದಲ್ಲಿ. ಸೊ ನಾನು ಒಂದು 10-15 ಸಿನಿಮಾ ವರ್ಕ್ ಮಾಡಿದ್ದೀನಿ, ಕೋ ಡೈರೆಕ್ಟರ್ ವರ್ಕ್ ಮಾಡಿದ್ದೀನಿ. ಸೊ ಹಾಗಾಗಿ ನನಗೆ ಡೈರೆಕ್ಷನ್ ಮಾಡೋದು ಕಷ್ಟ ಅಂತ ಅನ್ನಿಸ್ಲಿಲ್ಲ. ಯಾಕೆಂದರೆ ಆ ಹಿಂದಿಂದ ನಾನು ಕಲ್ತ್ಕೊಬಂದಂಥ ಕೆಲಸ, ಆಮೇಲೆ ಒಳ್ಳೊಳ್ಳೆ ಡೈರೆಕ್ಟರ್ಗಳ ಹತ್ರ ನಾನು ಕೆಲಸ ಮಾಡಿದೆ, ಅವ್ರ ಹತ್ರ ಕಲ್ತಂಥ ಕೆಲಸ ಇತ್ತಲ್ಲ, ಅದು ನನಗೆ ಡೈರೆಕ್ಷನ್ಗೆ ನನಗೆ ಅದು ಸಪೋರ್ಟ್ ಮಾಡ್ತು. ಸೊ ಹಾಗಾಗಿ ನನಗೆ ಇಲ್ಲಿ ನಿರ್ದೇಶನ ಹೇಗೆ ಅನ್ನಿಸ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಕತೆ ನನಗೆ ತುಂಬ ಇಂಪ್ಯಾಕ್ಟ್ ಮಾಡಿತ್ತು. ಸೊ ನಾನು ಈ appa I love you ಅಂತ ನಾನು ಕತೆ ಮಾಡಿದಾಗಲೇ ಅದೊಂದು ವ್ಯಾಲ್ಯೂಯಬಲ್ ಕಂಟೆಂಟ್ ಇರೋಂಥ ಕತೆ ಅನ್ನೋದು ನಮಗೆ ಫೀಲ್ ಆಗಿತ್ತು. ಸೊ ಅದನ್ನು ನಾನು ನಾಣಿ ಸರ್ ಹತ್ರ ಚರ್ಚೆ ಮಾಡಿ, ಸರ್ ಈ ಸಿನಿಮಾ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದಾಗ ನಮಗೆ ಅದೇ KRS production ಅಂತ ಅವರು ನಮಗೆ ಇನ್ವೆಸ್ಟ್ಮೆಂಟ್ಗೆ ಸಪೋರ್ಟಾಗಿ ಬಂದರು. ಸೊ ಅಲ್ಲಿಂದ ಈ ಕತೆ ಒಂದು ಟೇಕಫ್ ಆಯಿತು. ಅಂದರೆ ನಮಗೇನಾಯಿತು ಅಂದರೆ ಫಸ್ಟ್ ಸಿನಿಮಾ ಆ್ಯಕ್ಚುಲಾಗಿ ನಂದು ಈಗ ನಾನು ಇದು ರಿಲೀಸ್ ಆಗ್ತಾ ಇರೋದು ನಂದು ಫಸ್ಟ್ನೇ ಸಿನಿಮಾ. ನಾನು ಇದ್ರ ಹಿಂದೆ ಒಂದು ಸಿನಿಮಾ ಮಾಡಿದ್ದೆ ಜೂಟಾಟ ಅಂತ, ಅದಿನ್ನೂ ರಿಲೀಸ್ ಆಗಿಲ್ಲ. ಸೊ ಇಲ್ಲಿ ಏನಾಯಿತು, ನಾನು ಈ ಸಿನಿಮಾ ಮಾಡಲೇಬೇಕು ಅಂತ ನಾವು ಡಿಸೈಡ್ ಮಾಡಿದಾಗ ಬೇಗನೆ ಒಳ್ಳೆ ರೀತಿಲಿ ಶುರು ಆಯಿತು, ಬಟ್ ಒಳ್ಳೆ ರೀತಿಲಿ ರಿಲೀಸ್ಗೂ ಬಂದ್ಬಿಟ್ಟಿದೆ. ಬಟ್ because of ಇದಕ್ಕೆ ಎಲ್ಲರೂ ತುಂಬ ಸಪೋರ್ಟಿವ್ ಆಗಿ ಸ್ಪಂದಿಸಿದ್ರು. ಈಗ ಫಸ್ಟು ನಾಣಿ ಸರ್ ಆಗಲಿ, ಆಮೇಲೆ ನಮಗೆ ಸಿನಿಮಾ ಕೊಡಿಸ್ತಾ ಅಂತ ಸೀನಣ್ಣ ಅಂತ ನಮಗೆ ಸಿನಿಮಾ ಪ್ರೊಡ್ಯೂಸರ್ನ ಪರಿಚಯ ಮಾಡಿಕೊಟ್ಟಿದ್ದು, ಪ್ರೊಡ್ಯೂಸರ್ ಆಗಲಿ, ಪ್ರೊಡ್ಯೂಸರ್ ಕೂಡ ಇಲ್ಲಿವರೆಗೆ ನಮಗೆ ಯಾವುದೇ ಹಂತದಲ್ಲೂ ಕೂಡ ಒಂದು ಪಿನ್ ಪಾಯಿಂಟ್ ಕೂಡ ಅವರು ನಮಗೆ ತೊಂದರೆ ಕೊಡಲಿಲ್ಲ. ನಾವು ಹೇಳಿ ಟೈಮ್ಗೆ ಅವರು ಅಮೌಂಟ್ ಕಳಿಸಿದ್ರು, ಸೊ ಸಪೋರ್ಟ್ ಮಾಡಿದ್ರು, ಸಿನಿಮಾ ಚೆನ್ನಾಗಿ ಬರಬೇಕು ಸರ್, ಚೆನ್ನಾಗಿ ಮಾಡಿ ಅಂದರು. ಸೊ ಆ ಸಪೋರ್ಟ್ ಇತ್ತಲ್ಲ, ಆ KRS productions ನಿರ್ಮಾಪಕರು ಏನಿದ್ರಲ್ಲ ಅವ್ರ ಸಪೋರ್ಟಿಂದ, ನಾಣಿ ಸರ್ ಸಪೋರ್ಟಿಂದ, ಎಲ್ಲಕ್ಕಿಂತ ಹೆಚ್ಚಾಗಿ ಪ್ರೇಮ್ ಸರ್ ಅವರು ನಮಗೆ ತುಂಬ ಬೆನ್ನೆಲುಬಾಗಿ ನಿಂತ್ಕೊಂಡ್ರು. ಎಲ್ಲರೂ ಸಪೋರ್ಟಿಂದ ನಮಗೆ ಸಿನಿಮಾ ಒಂದು ಹಂತಕ್ಕೆ ಚೆನ್ನಾಗಿ ಆಗಿದೆ, ಈಗ ರಿಲೀಸ್ವರೆಗೂ ಬಂದಿದೆ.
ಕತೆ ಏನಾದರೂ ನೈಜ ಆಧಾರಿತ ಘಟನೆಗಳು ಅಥವಾ ಜಸ್ಟ್ ಒಂದು
ಇಲ್ಲ, ಇದು ಆ್ಯಕ್ಚುಲಾಗಿ ವಾಸ್ತವ ಇದು. ಈಗ ನಾವು ಅಲ್ಲಿ ನಮ್ಮ ನೀವು ನೋಡ್ಬೋದು, ನಮ್ಮ ಪೋಸ್ಟಲ್ಲೇ ಮೇಲ್ಗಡೆ ಒಂದು ಲೈನ್ ಹಾಕಿದ್ದೀವಿ, ಇದು ಕಾಲ್ಪನಿಕ ಕಥೆ ಅಲ್ಲ, ಅಪ್ಪ ಅನ್ನೋ ದೇವರ ಸತ್ಯ ಕಥೆ ಅಂತ. ಅಂದರೆ ಇದು ನಾವು ಯಾವುದೇ ಕಲ್ಪನೆ ಮಾಡ್ಕೊಂಡು ಬರ್ದಂಥ ಕಥೆ ಅಲ್ಲ. ಪ್ರತಿಯೊಬ್ಬರು ಲೈಫಲ್ಲೂ, ಪ್ರತಿಯೊಬ್ಬರು ಜೀವನದಲ್ಲೂ ವಾಸ್ತವವಾಗಿ ಏನು ನಡೀತಾ ಇದೆ, ಅಪ್ಪ ಅನ್ನೋ ವ್ಯಕ್ತಿ ಎಷ್ಟು ಮುಖ್ಯ ಆಗ್ತಾರೆ, ಮತ್ತು ಒಂದು ಸಂಸಾರಕ್ಕೆ ಮತ್ತು ಸಮಾಜಕ್ಕೆ ಆ ಅಪ್ಪ ಅನ್ನೋ ಕ್ಯಾರೆಕ್ಟರ್ನ ವ್ಯಾಲ್ಯೂ ಏನು, ಸೊ ಇದನ್ನು ನಾವು ಹೇಳಕ್ಕೆ ಹೊರಟಿದ್ದೀವಿ. ಹಾಗಾಗಿ ಇದು ಯಾವುದೇ ಕಾಲ್ಪನಿಕ ಕಥೆ ಅಲ್ಲ, ಒಂದು ನೈಜ ಕತೆ, ನಮ್ಮ ನಿಮ್ಮ ನಡುವೆ ನಡೀತಾ ಇರೋಂಥ ಒಂದು ಕತೆ. ಈಗಲೂ ನಡೀತಾ ಇದೆ, ಮುಂದೆನೂ ನಡೆಯುತ್ತೆ, ಹಿಂದೆ ನಡೆದಿದೆ. ಸೊ ಆ ವಾಸ್ತವ ಅಂಶಗಳನ್ನ ಇಟ್ಕೊಂಡು ನಾವು ಆ ಕಥೆನ ಮಾಡ್ಕೊಂಡಿದ್ದೀವಿ.
ಟೈಟ್ಲ್ ಬಗ್ಗೆ ಹೇಳೋದಾದ್ರೆ ಸರ್?
Appa I love you ಅಂದರೆ ಅಪ್ಪ ಅಂದ್ರೇ ಎಲ್ರಿಗೂ ಕನೆಕ್ಟ್ ಆಗುವಂಥ ವಿಷಯ. ಪ್ರತಿಯೊಬ್ಬರು ನಾನು ಏನು ಫೀಲ್ ಮಾಡ್ತೀನಿ ಅಂದರೆ, ಅಪ್ಪ ಅನ್ನೋ ಒಂದು ಇದನ್ನು ನಾವು ಪ್ರತಿಯೊಬ್ಬ ಮಕ್ಕಳು ಕೂಡ ಅಪ್ಪನಿಗೆ ಒಂದಲ್ಲ ಒಂದಿನ I love you ಅಂತ ಹೇಳಲೇಬೇಕು. ಏನಕ್ಕೆ ಅಂದರೆ ಅವ್ರು ಮಾಡಿರೋಂಥ ತ್ಯಾಗ, ಮಕ್ಳಿಗೋಸ್ಕರ ತ್ಯಾಗ ಮಾಡ್ತಾರೆ, ಸಂಸಾರಕ್ಕೋಸ್ಕರ ತ್ಯಾಗ ಮಾಡ್ತಾರೆ, ತನ್ನ ಆಸೆ ಕನಸುಗಳನ್ನೆಲ್ಲ ಅವರು ತ್ಯಾಗ ಮಾಡ್ಕೊಂಡು ಇನ್ನೊಬ್ರಿಗೋಸ್ಕರ ಅವರು ತ್ಯಾಗ ಮಾಡ್ತಾರೆ. ಸೊ ಅಂಥ ವ್ಯಕ್ತಿಗೆ ನಾವು ಅಪ್ಪ I love you ಅಂತ ಹೇಳೋದ್ರಲ್ಲಿ ಸಾವಿರ ಅರ್ಥ ಇದೆ. ಸೊ ಸಾರ್ಥಕತೆ ಇದೆ ಅದರಲ್ಲಿ. ಸೊ ಯಾರೇ ಒಬ್ಬ ಮಗನಿಗೆ ಆಗಲಿ, ಒಬ್ಬ ತಂದೆ, ಈಗ ನಮ್ಮ ತಂದೆನೇ ತಗೊಳ್ಳಿ, ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆದರೂ ನಮ್ಮ ತಂದೆ ಇಲ್ಲಿವರೆಗೂ ನನಗೆ ಅವ್ರು ಎಷ್ಟೇ ಕಷ್ಟಪಟ್ಟರು, ಅವರು ಬೆನ್ನ ಹಿಂದೆ ಅವರು ನೂರಾರು ಸಮಸ್ಯೆಗಳಿದ್ದರು, ಅವ್ರು ಯಾವತ್ತೂ ನಮಗೆ ಕಷ್ಟ ಕೊಟ್ಟರಲ್ಲ. ನನ್ನ ಮಗ ಚೆನ್ನಾಗಿರಬೇಕು, ನನ್ನ ಮಗ ಓದಬೇಕು, ನನ್ನ ಮಗ ಬದುಕಬೇಕು ಅಂತ ಹೇಳಿ ಅವರು ತಮ್ಮ ಒಂದು ಸರ್ವಸ್ವವನ್ನು ಅಥವಾ ಅವರ ಆಸೆ ಕನಸುಗಳನ್ನ ಅವರು ತ್ಯಾಗ ಮಾಡಿ ನಮಗೋಸ್ಕರ ಅದನ್ನು ಧಾರೆ ಎರೆದ್ರು. ಸೊ ಅಂಥ ಒಂದು ಕ್ಯಾರೆಕ್ಟರ್ ನಮ್ಮ ತಂದೆದು. ಇವತ್ತಿಗೂ ಅಷ್ಟೇ ನಮ್ಮ ತಂದೆ ನಾವು ಒಂಥರ ಫ್ರೆಂಡ್ಲಿಯಾಗೇ ಇರ್ತೀವಿ. ನಮ್ಮ ತಂದೆ ಯಾವಾಗಲೂ ಹೇಳ್ತಾರೆ, ಹೌದು ನಮ್ಮ ತಂದೆ ನನ್ನ ಬಗ್ಗೆ 100 ಜನ ಹೋಗಿ ಅವ್ರ ಹತ್ರ ಏನೇ ಹೇಳಿದ್ರು ಅವ್ರು ಯಾವತ್ತೂ ನಂಬಲ್ಲ, ಅವರು ನನ್ನ ಬಗ್ಗೆ ಅಷ್ಟು ನಂಬಿಕೆ ಇದೆ ಅವರಿಗೆ. ಸೊ ಅದೇ ರೀತಿ ಪ್ರತಿಯೊಬ್ಬ ಮಕ್ಕಳಿಗೂ ಕೂಡ ಅವ್ರ ತಂದೆ ಅದೇ ರೀತಿ ತ್ಯಾಗ ಮಾಡಿರ್ತಾರೆ. ಹಾಗಾಗಿ ತ್ಯಾಗ ಅನ್ನೋದಿದೆಯಲ್ಲ, ಅದಕ್ಕೆ ಇನ್ನೊಂದು ಹೆಸರೇ ಅಪ್ಪ. ಬಟ್ ಹೇಳ್ಕೊಳ್ಳಲ್ಲ ಅಪ್ಪ ಎಲ್ಲೂ, ಅಪ್ಪ ಎಲ್ಲೂ ಹೇಳ್ಕೊಳ್ಳಲ್ಲ ನಾನು ತ್ಯಾಗ ಮಾಡ್ತಾಯಿದ್ದೀನಿ, ನನ್ನ ಮಕ್ಳಿಗೋಸ್ಕರ ಮಾಡ್ತಾಯಿದ್ದೀನಿ, ಫ್ಯಾಮಿಲಿಗೋಸ್ಕರ ಮಾಡ್ತಾಯಿದ್ದೀನಿ, ಅದು ಯಾವುದು ಹೇಳ್ಕೊಳ್ಳಲ್ಲ. ತನಗೆ ಇಲ್ಲದೇ ಇದ್ದರೂ ಅದನ್ನು ತನ್ನ ಮಕ್ಕಳು ತನ್ನ ಫ್ಯಾಮಿಲಿಗೋಸ್ಕರ ತ್ಯಾಗ ಮಾಡ್ತಾನೆ. ಬಟ್ ಈ ಸಿನಿಮಾ ಮಾಡಿರೋ ಉದ್ದೇಶ ಅಥವಾ ಈ ಕಥೆನ ನಾವು ಜನಗಳಿಗೆ ತಲುಪಿಸ್ತಾ ಇರೋ ಉದ್ದೇಶ ಏನಂದರೆ, ಇಂಥ ತಂದೆಗಳು ಎಷ್ಟು ಜನ ತಂದೆ ಇದ್ದಾರೋ, ತಾಯಿ ತಂದೆ ಇದ್ದಾರೋ ಅಂಥವ್ರನ್ನ ನಾವು ಕೊನೆಗಾಲದವ್ರಿಗೆ ಅಥವಾ ಕೊನೆಗಾಲದಲ್ಲಿ ಅವ್ರನ್ನ ಕೈ ಬಿಡಬಾರ್ದು, ಕಾಪಾಡ್ಕೋಬೇಕು. ಹೇಗೆ ನಮಗೆ ಅವರು ನಮ್ಮ ಮಗುವಾಗಿದ್ದಾಗ ನಮಗೆ ಸಾಕಿ ಬೆಳೆಸಿ ಒಂದು ಒಳ್ಳೆ ಜೀವನನ ಕೊಟ್ಟಿರ್ತಾರೋ, ಅವರು ಮಗು ಆದಾಗ ಅಂದರೆ ಅವ್ರ ವಯಸ್ಸಾದಾಗ ನಾವು ಅವರಿಗೆ ಆ ಸ್ಥಾನನ ಕೊಡಬೇಕು. ಆಗ ನಾವು ಅವ್ರಿಗೆ ತಂದೆ ತಾಯಿ ಸ್ಥಾನ ಕೊಡಬೇಕು, ಅವ್ರನ್ನ ಮಕ್ಕಳ ಥರ ನೋಡ್ಕೋಬೇಕು. ಅವರ ಕೊನೆಯ ದಿನಗಳನ್ನ ಅವರು ನಗ್ನಗ್ತಾ ಸಂತೋಷವಾಗಿ ಕಳೆಯೋ ಥರ ಮಕ್ಕಳಾದಂಥವ್ರು ನಾವು ಅದನ್ನು ನಿಭಾಯಿಸಬೇಕು. ಸೊ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡೇ ನಾವು appa I love you ಸಿನಿಮಾನ ನಾವು ಮಾಡಿದ್ದು. ಈ ಸಿನಿಮಾ ಮೇಯ್ನ್ ಕಂಟೆಂಟೇ ಅದು. ಸೊ ಎಲ್ಲರೂ ತಂದೆ ತಾಯಿನ ರೆಸ್ಪೆಕ್ಟ್ ಮಾಡಬೇಕು, ಅವ್ರನ್ನ ಉಳಿಸ್ಕೋಬೇಕು, ಅಷ್ಟೇ ನಮ್ಮ ಈ ಸಿನಿಮಾದ ಉದ್ದೇಶ.
ಆ್ಯಂಡ್ ಇಷ್ಟು ದಿನ ತಬಲಾ ನಾಣಿ ಸರ್ನ ನಾವೆಲ್ಲ ಕಾಮಿಡಿ ರೋಲ್ಗಳಲ್ಲಿ ಈ ಥರ ಒಂದು ಕಾಮಿಡಿ ಜಾನರಲ್ಲೇ ಬಂದಿರೋದು. ಅವ್ರನ್ನ ತಂದೆ ಪಾತ್ರಕ್ಕೆ ಆಯ್ಕೆ ಮಾಡೋಕ್ಕೆ ಏನು ಉದ್ದೇಶ?
ತಂದೆ ಅವ್ರನ್ನ ಆಯ್ಕೆ ಮಾಡೋದಕ್ಕೆ ಉದ್ದೇಶ ಏನಂದರೆ, ಅವರ ನಮ್ಮ ಬಾಂಧವ್ಯ ಒಂದು 10-12 ವರ್ಷದಿಂದ ನಾನು ಅವ್ರ ಜೊತೆ ವರ್ಕ್ ಮಾಡ್ತಾ ಇದ್ದೀನಿ. ಬಟ್ ಅವರ ಎಲ್ಲ ಹಂತಗಳನ್ನ ನಾನು ನೋಡ್ಕೊ ಬಂದಿದ್ದೀನಿ. ಅವ್ರು ಕಾಮಿಡಿ ಮಾಡಿರೋ ಕ್ಯಾರೆಕ್ಟರ್ ನೋಡಿದ್ದೀನಿ, ಅವರು ಸೀರಿಯಸ್ ಆಗಿ ಮಾಡಿರೋದು ನೋಡಿದ್ದೀನಿ, ಎಲ್ಲ ಥರದ್ದು ನೋಡ್ಕೊ ಬಂದಿದ್ದೀನಿ. ಈ ಸಿನಿಮಾ ನಾವು ಕತೆ ಮಾಡಿದ್ದು ನಾನು ಅವರು ನಾವು ಇಬ್ಬರು ಸೇರಿ ಡಿಸ್ಕಸ್ ಮಾಡಿದ್ದು, ಕತೆ ಹಿಂಗೆ ಮಾಡೋಣ ಅಂತ ಮಾಡಿದ್ದು ನಾವು. ಸೊ ನನಗೆ ಅವ್ರನ್ನ ಪಾತ್ರದಲ್ಲಿ ನಾನು ನೋಡಬೇಕಿತ್ತು, ಒಬ್ಬ ತಂದೆ ಪಾತ್ರದಲ್ಲಿ ಅವ್ರನ್ನ ನಾನು ಎಸ್ಟಾಬ್ಲಿಷ್ ಮಾಡಬೇಕಿತ್ತು. ಬಟ್ ಅವರಲ್ಲಿ ಆ ಕೆಪಾಸಿಟಿ ಇದೆ. ಅವರು ಎಷ್ಟು ಕಾಮಿಡಿ ಕ್ಯಾರೆಕ್ಟರ್ ಮಾಡ್ತಾರೋ, ಎಷ್ಟು ನಗಿಸ್ತಾರೋ ಅಷ್ಟೇ ಅಳಿಸುವಂಥ ತಾಕತ್ತು ಕೂಡ ನಾಣಿ ಸರ್ಗಿದೆ. ಯಾಕಂದರೆ ಅವರು ಹುಟ್ಟೋ ಕಲಾವಿದ, ಅವರು ಅವ್ರಿಗೆಲ್ಲ ಯಾವುದೇ ಪಾತ್ರ ಕೊಡಿ ಅವರು ಲೀಲಾಜಾಲವಾಗಿ ಮಾಡ್ತಾರೆ. ಬಟ್ ಯಾರು ಪ್ರಯತ್ನ ಮಾಡಿರಲಿಲ್ಲ ಅವ್ರಿಗೆ ಈ ಥರದೊಂದು ಕ್ಯಾರೆಕ್ಟ್ರು ಮಾಡಿಸ್ಬೇಕು ಅಂತ ಪ್ರಯತ್ನ ಮಾಡಿರಲಿಲ್ಲ. ಎಲ್ಲರೂ ಕ್ಯಾಶುವಲಾಗಿ ಅವ್ರನ್ನ ಕಾಮಿಡಿಯಾಗಿ ತಗೊಂಡಿದ್ದಾರಲ್ಲ, ಅದೇ ರೀತಿ ಅವ್ರನ್ನ ಮೂವ್ ಮಾಡ್ತಾ ಬರ್ತಾಯಿದ್ರು. ಬಟ್ ನನಗೆ ಅವ್ರನ್ನ ಬೇರೆ ರೀತಿ ತೋರಿಸ್ಬೇಕಿತ್ತು. ಅದು ಅಲ್ಲದೆ ನಮ್ಗೆ ಅದೇ ರೀತಿ ಕಂಟೆಂಟ್ ಸಿಕ್ತು.
ಸೊ ಹಾಗಾಗಿ ಅವ್ರಿಗೆ ತಂದೆಯ ಕ್ಯಾರೆಕ್ಟರ್ನ ನಾನು ಹೇಳಿದಾಗ ಅವರು ಖುಷಿಯಿಂದ ಒಪ್ಕೊಂಡ್ರು. ಖುಷಿಯಿಂದ ಇಲ್ಲಿವರೆಗೂ ಅವ್ರು ಸಪೋರ್ಟ್ ಮಾಡಿಕೊಂಡು ನನ್ನ ಜೊತೆ ಎಲ್ಲ ಹಂತದಲ್ಲೂ ಜೊತೆಯಾಗಿ ನಿಂತಿದ್ದಾರೆ.
Okay, Appa I love you ಏನೆಲ್ಲ ರಿಲೀಸ್ ಆಗ್ತಿದೆ, ಏನೆಲ್ಲ ಇಷ್ಟಪಡ್ತೀವಿ?
ಖುಷಿ ಆಗ್ತಾಯಿದೆ, ಒಂದು ಕಡೆ ಭಯನೂ ಆಗ್ತಾಯಿದೆ. ಯಾಕೆ ಅಂದರೆ ನನ್ನ ಇಷ್ಟು ವರ್ಷದ ಜರ್ನಿನಲ್ಲಿ ಫಸ್ಟ್ ಸಿನಿಮಾ ರಿಲೀಸ್ ಆಗ್ತಾಯಿದೆ. ಈ ಸಿನಿಮಾದ ಹಿಂದೆ ತುಂಬ ಜನಗಳ ಶ್ರಮ ಇದೆ, ಕನಸುಗಳಿದೆ, ಆಸೆಗಳಿದೆ, ಭವಿಷ್ಯ ಇದೆ. ನನ್ನ ಭವಿಷ್ಯ ಆಗ್ಬೋದು, ದುಡ್ಡು ಹಾಕ್ದವ್ರ ಭವಿಷ್ಯ ಆಗ್ಬೋದು, ಅಥವಾ ಈಗ ಸಂಜಯ್, ಜೀವಿತ ಈ ಥರ ಹೊಸ್ದಾಗಿ ಆ್ಯಕ್ಟ್ ಮಾಡ್ತಾ ಇರೋರ ಭವಿಷ್ಯ ಆಗ್ಬೋದು. ಎಲ್ಲರೂ ಭವಿಷ್ಯ ಇದೆ, ಜೊತೆಗೆ ಕನಸುಗಳು ಇದೆ. ಇಂಥ ಒಂದು ಸಿನಿಮಾ ಗೆದ್ದರೆ ಎಲ್ಲರೂ ಒಂದು ಹುಮ್ಮಸ್ಸಿಂದ ಇನ್ನೊಂದು ಸಿನಿಮಾಗೆ ನಾವು ತಯಾರಾಗ್ಬೋದು. ಅಥವಾ ಒಂದು ಸೋಲು ಅದು ಯಾವುದು ಸೋಲಲ್ಲ, ಮತ್ತೆ ಪ್ರಯತ್ನ ಮಾಡೇ ಮಾಡ್ತೀವಿ, ಬಟ್ ಒಂದಷ್ಟು ಇದನ್ನು ಕುಗ್ಗಿಸುತ್ತೆ ಅದು. ಹಾಗಾಗಿ appa I love you ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಇನ್ನೇನು 12ನೇ ತಾರೀಕು ಥಿಯೇಟ್ರಿಗೆ ಬರ್ತಾ ಇದೆ. ಜನಗಳೆಲ್ಲ ನೋಡಿ ಇಂಥ ಒಳ್ಳೆ ಕಂಟೆಂಟ್ನ ರಿಸೀವ್ ಮಾಡಿಕೊಂಡ್ರೆ ಅದು ನಮ್ಮ ಅದೃಷ್ಟ. ರಿಸೀವ್ ಮಾಡ್ಕೊಳ್ಳಿ ಅಂತ ನಾನು ದೇವ್ರ ಹತ್ರ ಬೇಡ್ಕೊತೀನಿ. ಅದ್ರ ಮುಖಾಂತರ ಒಬ್ಬ ಪ್ರೊಡ್ಯೂಸರ್ ಉಳಿಲಿ, ನಮ್ಮ ಒಂದು ಸ್ಟೆಪ್ಪು ನೆಕ್ಸ್ಟ್ ಸ್ಟೆಪ್ಗೆ ಹೋಗಲಿ, ನಮಗೂ ಒಂದು ಸಿನಿಮಾ ಗೆದ್ದರೆ ಇಂಥ ಕಂಟೆಂಟ್ಗಳನ್ನ ನೆಕ್ಸ್ಟ್ ಮಾಡಬೇಕು ಅನ್ನೋ ಹುಮ್ಮಸ್ಸು ಬರುತ್ತೆ. ಇದಿಲ್ಲ ಸೋತ್ರೆ ಏನಾಗುತ್ತೆ, ಏ ಬೇಡಪ್ಪ ಸಾಸು ಕೈ ಹಾಕೋದು ಬೇಡ, ಯಾವುದೋ ಒಂದು ಸಿನಿಮಾ ಕಮರ್ಷಿಯಲಾಗಿ ಮಾಡ್ಬಿಡೋಣ, ಈ ಮೈಂಡ್ ಸೆಟ್ಗೆ ಹೋಗ್ಬಿಡ್ತೀವಿ. ಅದಾಗೋದು ಬೇಡ. ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಮಾಡುವಂಥ ಉತ್ಸಾಹ ನಮಗೆ ಬರಲಿ, ಇಂಥ ಸಿನಿಮಾಗಳನ್ನ ಗೆಲ್ಲಿ, ಜನ ಗೆಲ್ಲಿಸ್ಲಿ ನಮ್ಮ ಕರ್ನಾಟಕದ ಜನತೆ, ಆಮೇಲೆ ಅಂಥ ಪ್ರೊಡ್ಯೂಸರ್ನ ಉಳಿಸ್ಲಿ ಅನ್ನೋದೇ ನನ್ನ ಆಸೆ.
Thank you so much, all the
Thank you very much. Okay.